ಮುಖ್ಯ ಉದ್ದೇಶ ಅಷ್ಟೇ. ಇವತ್ತು ಹಾಲು ಅಂದ್ರೆ ಅದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಬರುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ಮಕ್ಕಳಿಗೆ ಪ್ರಾಯೋಗಿಕವಾಗಿ ಅದನ್ನು ತೋರಿಸಬೇಕು, ಅದರಲ್ಲೂ ದೇಶೀಯ ಹಸುಗಳು ಹೇಗಿರುತ್ತೆ, ಅವುಗಳ ಅಭಿವೃದ್ಧಿ ಹೇಗಾಗುತ್ತೆ ಅನ್ನೋದಕ್ಕೋಸ್ಕರವಾಗಿ ನಾವಿಲ್ಲಿ ಗೋಶಾಲೆಯನ್ನು ಮಾಡಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲ. ಅವು ನಮಗೆ ಹಾಲು ಕೊಡಬೇಕಾಗಿಲ್ಲ, ಏನು ಮಾಡಬೇಕಿಲ್ಲ, ಅವುಗಳು ಚೆನ್ನಾಗಿದ್ರೆ ಸಾಕು. ಈಗ ನಮ್ಮಲ್ಲಿ ತಂದೆ ತಾಯಿಗಳು ನಮಗೆ ಕೆಲಸ ಮಾಡಿದ್ರು ನಾವು ಹೇಗೆ ಅವ್ರನ್ನ ಸಾಕ್ತೀವಿ, ಆ ಉದ್ದೇಶದಲ್ಲಿ ಇದನ್ನ ನಾವು ಮಾಡ್ತಾ ಇರುವಂತದ್ದು ಹೊರತು ಅವು ನಮ್ಮೆಲ್ಲರ ತಾಯಿ ಮತ್ತೆ ತಂದೆ ಅನ್ನೋ ಉದ್ದೇಶದಲ್ಲಿ ನಾವು ಇದನ್ನ ನಮ್ಮ ವಿದ್ಯಾಭಾರತಿ ಪಬ್ಲಿಕ್ ಶಾಲೆ, ಇದು ಅದರ ವಾಹನ. ನಾವು ನಿಮ್ಗೆ ಕಾಣ್ತಿದ್ದಿಲ್ಲ ಎಲ್ಲ ಕಡೆ ಹೇಗೆ ಅಂದ್ರೆ ಶಾಲೆ ದೊಡ್ಡದಾಗಿರುತ್ತೆ, ಗ್ರೌಂಡ್ ಚಿಕ್ಕದಾಗಿ. ನಮ್ದ್ರಲ್ಲಿ ಇಷ್ಟು ದೊಡ್ಡ ವಿಶಾಲವಾದ ಮೈದಾನ, ಶಾಲೆ ಕಟ್ಟಡ ತುಂಬಾ ಚಿಕ್ಕದಾಗಿದೆ. ಮಕ್ಕಳು ಗುರುಕುಲ ಪದ್ಧತಿಯಲ್ಲಿ ಕಲಿಬೇಕಾಗಿರೋದ್ರಿಂದ ಮಕ್ಕಳು ಕನೆಕ್ಟ್ ಆಗಬೇಕು ಪ್ರಕೃತಿಯೊಂದಿಗೆ. ಆ ಉದ್ದೇಶದಿಂದ ಮಣ್ಣು, ನೆಲ, ಜಲ ಇವುಗಳೊಂದಿಗೆ ಬದುಕಬೇಕು. ಕೇವಲ ಕ್ಲಾಸ್ ರೂಮ್ ಒಳಗೆ ಕೂತ್ಕೊಳ್ಳೋದು ಆಗ್ಬಾರ್ದು. ಹಿಂದೆ ಋಷಿಮುನಿಗಳು ಹೇಗೆ ಹೇಳ್ಕೊಡ್ತಿದ್ರು ಆ ಉದ್ದೇಶದ ಶಿಕ್ಷಣ ಆಗ್ಬೇಕು ಮಕ್ಕಳಿಗೆ ಅನ್ನೋಕ್ಕೋಸ್ಕರ ಇದು ನಮ್ಮೆಲ್ಲರ ಮಿತ್ರ ಬಳಗ ಅಂತ ಹೇಳ್ಬೋದು. ಎಲ್ಲ ಸೇರ್ಕೊಂಡು ಮಾಡ್ತಿದೀವಿ ಹೊರತು ಮತ್ತೆ ಪೂಜ್ಯರಾದಂತಹ ಪ್ರತಿಯೊಬ್ಬರು ಸಹ ಇದಕ್ಕೆ ಸಹಾಯ ಮಾಡಿದ್ರು. ಮೊನ್ನೆ ನಮ್ಮ ನಿಶ್ಚಲಾನಂದ ಸ್ವಾಮಿಗಳು ಬಂದರು, ಒಳಗೆ ಬರ್ತಿದ್ದಂಗೆ ಕೇಳಿದ್ರು, ನಂಗೊಂದು ಇಲ್ಲಿ ಎನರ್ಜಿ ಕ್ರಿಯೇಟ್ ಆಗ್ತಿದೆ ಯಾಕೆ ಅಂತ. ಆಮೇಲೆ ಹೇಳಿದ್ರು ಉತ್ತರ, ಒಂದು ಒಳ್ಳೆ ದೇಶೀಯ ಗೋಶಾಲೆ ಇದೆ, ಅದು ನನಗೆ ಇಲ್ಲಿ ತುಂಬಾ ಒಳ್ಳೆ ಒಂದು ಶಕ್ತಿಯನ್ನು ಕೊಡ್ತಾ ಇದೆ ಅಂತ.
ಓಕೆ,
ಅಂದ್ರೆ
प्रतिबोधिता भगवता नारायणेन स्वयं व्यासेन।
ನಮಸ್ತೆ ಗುರುಗಳೇ.
ನಮಸ್ಕಾರ.
ಹಾಂ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ನನ್ನ ಹೆಸರು ಲಕ್ಷ್ಮೀಶ್ ಶರ್ಮಾ ಅಂಥೇಳಿ ಈ ವಿದ್ಯಾಭಾರತಿ ಶಾಲೆಯ ಮತ್ತು ಈ ಗೋಶಾಲೆಯ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಕಳೆದ ಒಂದು ವರ್ಷಗಳಿಂದ ನಾವು ಇಲ್ಲಿ ಈ ಗೋಶಾಲೆಯನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ. ದೇಶೀಯ ತಳಿಗಳ ಸಂವರ್ಧನೆಗೋಸ್ಕರವಾಗಿ ಸುಮಾರು ಅನೇಕ ವಿಧವಾದಂತಹ ತಳಿಗಳು, ಅದು ಗಿರ್ರಸು ಆಗ್ಬೋದು, ಅದೇ ಥರ ಪುಂಗನೂರು ಆಗ್ಬೋದು, ಮಲ್ನಾಡ್ ಗಿಡ್ಡ ಆಗ್ಬೋದು, ಪ್ರತಿಯೊಂದು ತಳಿಗಳನ್ನು ನಾವಿಲ್ಲಿ ಅವುಗಳ ಸಂವರ್ಧನೆಗೋಸ್ಕರವಾಗಿ ನಾವಿಲ್ಲಿ ಗೋಶಾಲೆ ನಡೆಸ್ತಾ ಇದ್ದೀವಿ. ಮುಖ್ಯ ಉದ್ದೇಶ ಇಷ್ಟೇ, ನಮ್ಮ ದೇಶೀಯ ತಳಿಗಳನ್ನು ಬೆಳವಣಿಗೆ ಆಗಬೇಕು ಮತ್ತು ಸಂಸ್ಕಾರ, ಶಾಲೆಯ ಮಕ್ಕಳೇನಿಲ್ಲಿ ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ ಆ ಮಕ್ಕಳಿಗೆ ಪುರಾತನ ಸಂಸ್ಕೃತಿ ಹೇಗಿತ್ತು ಅವುಗಳ ಅಭಿವೃದ್ಧಿಗೋಸ್ಕರವಾಗಿ ಈ ಗೋಶಾಲೆಯನ್ನು ನಾವು ನಿರ್ವಹಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಹಾಲನ್ನು ಮಾರಾಟ ಮಾಡೋದಾಗಲಿ ಅಥವಾ ಹಣಕಾಸಿನ ವ್ಯವಸ್ಥೆಗೋಸ್ಕರವಾಗಿ ನಾವು ಕೆಲಸ ಮಾಡ್ತಾ ಇಲ್ಲ. ಕೇವಲ ನಮ್ಮ ಪುರಾತನ ಸಂಸ್ಕೃತಿಯನ್ನು ಉಳಿಸೋದು ಮತ್ತು ಆ ಜೈವಿಕ ಗೊಬ್ಬರಗಳ ನಿರ್ಮಾಣ ಮತ್ತು ಆ ತಳಿಗಳನ್ನು ಉಳಿಸೋದಕ್ಕೋಸ್ಕರವಾಗಿ ನಾವು ಈ ಗೋಶಾಲೆ ನಿರ್ವಹಣೆ ಮಾಡ್ತಾ ಇದ್ದೇವೆ. ನೋಡಿ, ಇಲ್ಲಿ ನೀವು ಎಲ್ಲ ಹಸುಗಳನ್ನು ನೋಡ್ಬೋದು. ಯಾರೇ ಬಡಕಲಾಗಿರೋ ಹಸುಗಳನ್ನು ಸಹ ನಮ್ಗೆ ಇಲ್ಲಿ ಕೊಟ್ಟರೆ ಅದನ್ನು ತುಂಬ ವಿಶೇಷ ರೀತಿಯಲ್ಲಿ ಪ್ರೀತಿಯಿಂದ ಇಲ್ಲಿ ಆ ಗೋಗಳನ್ನು ನಾವು ಇಲ್ಲಿ ಬೆಳೆಸಲಾಗುತ್ತೆ, ಪಾಲನೆ ಮಾಡಲಾಗುತ್ತೆ. ಕೃಷ್ಣ ಹೇಗೆ ತನ್ನ ನಂದನವನದಲ್ಲಿ ಅವುಗಳ ಜೊತೆಗೆ ವಿರಮಿಸ್ತಿದ್ನೋ ಅದೇ ರೀತಿಯಲ್ಲಿ ಮಕ್ಕಳಿಗೂ ಅಷ್ಟು ಉತ್ತಮವಾದಂತಹ ಸ್ಥಾನ ಇಲ್ಲಿ ಸಿಗಲಿ ಅನ್ನೋಕ್ಕೋಸ್ಕರವಾಗಿ ನಾವು ಈ ಗೋಗಳ ರಕ್ಷಣೆಗೋಸ್ಕರ ಮಾಡ್ತಾ ಇದ್ದೇವೆ. ಚತುರ್ಬ್ರಾಹ್ಮಣ ಅಂದರೆ ಗೋ ಮತ್ತು ಬ್ರಾಹ್ಮಣ ಎಲ್ಲಿ ರಕ್ಷಣೆ ಆಗ್ತಾನೋ ಅಲ್ಲಿ ದೇಶ ಸಂಪತ್ತಿರುತ್ತೆ ಅಂತ. ಇವತ್ತು ನಾವು ಹಣ, ಕಾಸು, ಸಂಪತ್ತು ನೋಡ್ತಾ ಇದ್ವಿ. ಹಿಂದೆ ಎಷ್ಟು ಗೋಗಳಿದೆ ಅನ್ನೋದ್ರ ಮೇಲೆ ಅವನ ಸಂಪತ್ತು ನಿರ್ಧಾರ ಆಗ್ತಿತ್ತು. ಅದೇ ರೀತಿಯಲ್ಲಿ ನೋಡಿ, ಅದು ಎಷ್ಟು ಸುಂದರವಾಗಿ ಪ್ರೀತಿಯಿಂದ ಆ ಹಸು ನಮ್ಮ ಹತ್ರ ಬರ್ತಾ ಇದೆ ಮತ್ತು ನಾವು ಹೇಳುವ ಮಾತನ್ನು ಕೇಳಿಸ್ಕೊತಾ ಇದೆ. ಇದಕ್ಕೆ ನಾವು ಹೇಳುವಂಥದ್ದು ಕೇವಲ ಈ ದೇಶೀಯ ತಳಿಗಳಲ್ಲಿ ಮಾತ್ರ ಈ ಪ್ರೀತಿ, ವಿಶ್ವಾಸ ಮತ್ತು ಹಾಲಿನ ಪೌಷ್ಟಿಕತೆ, ಆರೋಗ್ಯ ಮತ್ತು ಪರಿಸರ ಮತ್ತು ಪ್ರಕೃತಿಯ ಅಭಿವೃದ್ಧಿ ಆಗಬೇಕು ಅಂದರೆ ಇವತ್ತೆಲ್ಲ ನಾವು ಪ್ಲಾಸ್ಟಿಕ್ಕು ಅದೆಲ್ಲ ಬಳಸಿ ನಾವು ಇವತ್ತು ಪರಿಸರ ಮಾಲಿನ್ಯ ಮಾಡ್ತೀವಿ. ಆದರೆ ಇವುಗಳನ್ನು ನಾವು ಬಳಸ್ತಾ ಹೋಯಿತು ಅಂತಂದರೆ ಇವುಗಳ ಗೋಮೂತ್ರ ಮತ್ತು ಗೋಮಯದಲ್ಲಿ ಔಷಧೀಯ ಗುಣಗಳಿದೆ, ಔಷಧೀಯ ಶಕ್ತಿ ಇದೆ ಮತ್ತು ಪಾಸಿಟಿವ್ ಎನರ್ಜಿ ಅಂತ ಏನು ಕೂಗ್ತೀವಿ ನಾವು, ಇಲ್ಲಿಗೆ ಬಂತು ಅಂತ ನಿಂತ್ಕೊಂಡ್ರೆ ಸಾಕು, ನಮ್ಮಲ್ಲಿ ಆ ಅದ್ಭುತವಾದ ಶಕ್ತಿ ಒಂದು ಕೇಂದ್ರೀಕೃತವಾಗುತ್ತೆ. ಅದಕ್ಕೋಸ್ಕರವಾಗಿ ಇಂಥ ದೇಶೀಯ ತಳಿಗಳ ಬೆಳವಣಿಗೆಯಲ್ಲಿ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ನಾವೆಲ್ಲರೂ ಇದರ ಸೇವಕರು ಅಷ್ಟೇ. ಇದಾಗಿ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ನೀವು ಯಾರು ಬೇಕಾದರೂ ಬಂದು ಇದನ್ನು ವೀಕ್ಷಣೆ ಮಾಡ್ಬೋದು. ವಿದ್ಯಾನಂದ ಗೋಶಾಲೆ ಅಂಥೇಳಿ ಸುಮಾರೊಂದು 20-22 ಹಸುಗಳನ್ನ ನಾವು ಇಲ್ಲಿ ಪಾಲನೆ ಮಾಡ್ತಾ ಇದ್ದೀವಿ. ಇಲ್ಲಿ ಮುಖ್ಯ ಉದ್ದೇಶ ಒಂದೇ, ಕೇವಲ ಹಾಲು ಉತ್ಪಾದನೆ ಅಲ್ಲ, ಅವುಗಳ ಅಭಿವೃದ್ಧಿ ಮತ್ತು ಅವುಗಳ ರಕ್ಷಣೆ. ಈಗಾಗಲೇ ನಮ್ಗೆ ಗೊತ್ತು, ಯಾವುದೇ ಗಂಡಸುಗಳಾಯಿತು ಅಂತಂದರೆ ಅವುಗಳನ್ನ ಕಡಿಯೋದಕ್ಕೆ ಕೊಟ್ಬಿಡ್ತಾರೆ. ಆ ಥರದ್ದು ಏನೂ ಆಗಬಾರದು. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಬೆಳಿಬೇಕಾಗಿರೋದು ನಮ್ಮ ಧರ್ಮ. ಅದೇ ಥರ ಪ್ರಾಣಿಗಳನ್ನು ಅಷ್ಟೇ ನಾವು ನಮ್ಮಂತೆ ಪ್ರೀತಿ ವಿಶ್ವಾಸದಿಂದ ಬೆಳೆಸಬೇಕು. ಅದರಲ್ಲೂ ಗೋಮಾತೆ ನಮ್ಮೆಲ್ಲರ ತಾಯಿ. ನಮಗೆ ತಾಯಿ ಕೇವಲ 9 ತಿಂಗಳು ಎದೆ ಹಾಲನ್ನು ಕೊಡ್ತಾಳೆ. ಆದರೆ ನಾವು ಬದುಕಿದ್ದಾಗಿಂದ ಸಾಯುವ ತನಕ ನಮಗೆ ಹಾಲನ್ನು ನೀಡುವಂಥವಳು ಅದು ಕೇವಲ ಗೋಮಾತೆ. ಅದೇ ರೀತಿ ಗಂಗಾ ಮಾತೆ. ಇವರು 3 ಜನ ಪೂಜ್ಯನೀಯರು. ಅವರುಗಳ ಸೇವೆಯನ್ನು ನಾವು ಮಾಡದೆ ನಮ್ಮ ಜನ್ಮ ಸಾರ್ಥಕ ಆಗಲ್ಲ ಅಂತೇಳಿ ಸನಾತನ ಧರ್ಮ ಅತ್ಯಂತ ವಿಶೇಷವಾಗಿ ಹೇಳಿದೆ. ಹಾಗಾಗಿ ಗೋಪೂಜೆ ಮುಖ್ಯವಾದದ್ದು. ಪ್ರತಿನಿತ್ಯ ನಾವು ಆ ಗೋ ಇರೋ ಜಾಗದಲ್ಲಿ ಸದ್ಯ ಪುನಂತು ಗೋಮಾತಾ ಅಂತ, ಎಲ್ಲಿ ಕಾವೇರಿ ಇರ್ತಾಳೋ, ಎಲ್ಲಿ ಗೋಮಾತಾ ಇರ್ತಾಳೋ ಅಲ್ಲಿ ನಮಗೆ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಅಂತಹ ಪುಣ್ಯಕರವಾದಂಥ ಕೆಲಸ ಇಲ್ಲಿ ನಡೀತಾ ಇದೆ.
ಸರ್, ಇಲ್ಲಿ ವಿದ್ಯಾಸಂಸ್ಥೆ ಇದೆಯಲ್ಲ, ಅದು ಎಷ್ಟು ವರ್ಷದಿಂದ ಇದೆ?
ಸುಮಾರು 23 ವರ್ಷಗಳ ಕಾಲದಿಂದ ಸೇವಾ ಭಾರತಿ ಟ್ರಸ್ಟ್ ಅನ್ನೋ ಅಡಿಲಿ ನಾವು ವಿದ್ಯಾಸಂಸ್ಥೆಯನ್ನು ನಡೀತಾ ಇದ್ದೀವಿ. ಸುತ್ತಮುತ್ತಲಿನ ಬಡ ಮಕ್ಕಳಿಗೋಸ್ಕರವಾಗಿ, ಏಕೆಂದರೆ ಹಳ್ಳಿಯ ಜನ ಇರ್ತಾರೆ, ಅವರ ಮುಖ್ಯ ಉದ್ದೇಶವಾಗಿ ಮತ್ತು ಸಂಸ್ಕಾರಯುತವಾದ ಶಿಕ್ಷಣ ಬೇಕು ಮನುಷ್ಯನಿಗೆ. ಯೋಗ ಇತ್ತು, ಅದೇ ರೀತಿಯಲ್ಲಿ ಭಾರತೀಯ ಸಂಸ್ಕೃತಿಯ ಪರಿಚಯ ಅಂದರೆ ಸಂಸ್ಕೃತ ಆಗ್ಬೋದು, ಗಣಿತ ಆಗ್ಬೋದು, ಋಷಿಮುನಿಗಳ ಪರಂಪರೆಯನ್ನು ಪರಿಚಯ ಮಾಡೋದಕ್ಕೋಸ್ಕರವಾಗಿ ನಾವು ಈ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇದ್ದೇವೆ.
ಹಾಂ ಹಾಂ. ಈ ಒಂದು ಗೋಶಾಲೆ ಯಾವಾಗ ಸ್ಟಾರ್ಟ್ ಮಾಡಿದ್ರಿ, ಯಾಕೆ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನಿಸ್ತು?
ಸೊ ಕಳೆದ 1 ವರ್ಷಗಳಿಂದ ನಾವು ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಈ ಗೋಶಾಲೆಯನ್ನು ನಾವು ನಡೆಸ್ತಾ ಇದ್ದೇವೆ. ಮುಖ್ಯ ಉದ್ದೇಶ ಹಾಗೆ ಸನಾತನ ಸಂಸ್ಕೃತಿ ಅಂದ್ರೇ ಪ್ರಾಣಿ, ಪಕ್ಷಿ ಮತ್ತು ನಮ್ಮಲ್ಲಿ ದಯೆ ಬರಬೇಕು ಅಂತಂದರೆ ಕೇವಲ ಅದನ್ನು ಪಾಠಗಳಲ್ಲಿ ಹೇಳ್ಕೊಟ್ರೆ ಆಗಲ್ಲ, ಪ್ರಾಯೋಗಿಕವಾಗಿ ಕಲಿಸ್ಬೇಕು ಅಂತಂದರೆ ಅದಕ್ಕೆ ನಮಗೆ ಯಾವುದೇ ವಿಷಯವಾಗಲೂ ಅಷ್ಟೇ ಮಕ್ಕಳಿಗೆ ಪ್ರಾಯೋಗಿಕ ಕಲಿಸ್ಬೇಕು. ಅದಕ್ಕಾಗಿ ಗೋಮಾತೆಯನ್ನು ನಾವು ಆರಿಸ್ಕೊಂಡಿದ್ದೇವೆ. ನಮಗೆ ಯಾರೋ ಒಬ್ಬರು ಒಂದು ಗೋನ ದಾನ ಕೊಟ್ಟರು ಒಂದು ದಿನ, ಈಗ ನೀವು ಬಳಸ್ತೀರಾ ಅಂತ ಹೇಳಿ. ನಾನು ನಮ್ಮ ಸ್ನೇಹಿತರ ಜೊತೆಗೆ ಹೇಳಿದೆ, ಇಲ್ಲಿ ಗೋಶಾಲೆ ಮಾಡ್ಬೋದಾ ಅನ್ನೋದು ನಮ್ಗೆ ಕಲ್ಪನೆಯೂ ಇಲ್ಲ. ಆ ಗೋನ ನಾವು ಬೆಳೆಸ್ಬೋದಾ, ನಮ್ಮಲ್ಲಿ ಜಾಗ ಇಲ್ಲ, ಆದರೂ ಸಹಿತ ಇಲ್ಲಿ ನಾವು ಪಕ್ಕದಲ್ಲಿರುವಂತಹ ಚೌಟಿಯವರು ಕೇಳಿದ್ವಿ, ಅಯ್ಯೋ ಖಂಡಿತ ಅಂತ ಪುಣ್ಯಕರದ ಕೆಲಸ ಮಾಡಿ ಅಂತ ಹೇಳಿ ಇಡೀ ಜಾಗವನ್ನು ನಮಗೆ ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಾವು ಈ ಜಾಗದಲ್ಲಿ ಅದಕ್ಕೆ ಬೇಕಾದಂಥ ಹುಲ್ಲನ್ನು ಸಹ ಬೆಳೀತಾ ಇದ್ದೇವೆ. ಮತ್ತು ಮುಖ್ಯ ಉದ್ದೇಶ ಅಷ್ಟೇ, ಇವತ್ತು ಹಾಲು ಅಂದರೆ ಅದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಬರುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಮಕ್ಕಳಿಗೆ ಪ್ರಾಯೋಗಿಕವಾಗಿ ಅದನ್ನು ತೋರಿಸ್ಬೇಕು, ಅದರಲ್ಲೂ ದೇಶೀಯ ಹಸುಗಳು ಹೇಗಿರುತ್ತೆ, ಅವುಗಳ ಅಭಿವೃದ್ಧಿ ಹೇಗಾಗುತ್ತೆ ಅನ್ನೋದಕ್ಕೋಸ್ಕರವಾಗಿ ನಾವಿಲ್ಲಿ ಗೋಶಾಲೆಯನ್ನು ಮಾಡ್ತಾ ಇದ್ದೇವೆ.
ಓಕೆ, ಈಗಿನ ಕಾಲದಲ್ಲಿ ವಿದ್ಯಾಸಂಸ್ಥೆ ಅಂದರೆ ದುಡ್ಡು ಮಾಡುವ ಒಂದು ಜಾಗ ಅಷ್ಟೇ. ನೀವು ಹಸುಗಳನ್ನ ಸಾಕ್ತಾ ಇದ್ದೀರಾ ಅದರಲ್ಲೂ.
ನಮ್ಮದು ವಿದ್ಯಾಸಂಸ್ಥೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಗುರುಕುಲ ಪದ್ಧತಿ ಅಂತ.
ಹಾಂ ಹಾಂ,
ಹಿಂದೆ ಒಂದು ಗುರುಕುಲ ನಡಿಬೇಕು ಅಂತಂದ್ರೆ ರಾಜನ ಮಗನೂ ಸಹ ಬಂದು ಶಿಕ್ಷಣ ಕಲಿತಿದ್ದ, ಅದೇ ಸೇವಕನ ಮಗನೂ ಶಿಕ್ಷಣ ಕಲಿತಿದ್ದ. ಆದರೆ ಅಲ್ಲಿ ಚೆನ್ನಾಗಿದೆ ಅಂದರೆ ಗುರು ಎಷ್ಟು ಮುಖ್ಯನೋ ಅಲ್ಲಿ ಗೋನು ಅಷ್ಟೇ ಮುಖ್ಯ ಅಂತ ಹೇಳ್ತೀವಿ. ನಾವು ಹೊಸ ಮನೆ ಗೃಹಪ್ರವೇಶ ಮಾಡಬೇಕು ಅಂದರೆ ಮಾತ್ರ ಹಸು ಬೇಕು, ಅದಾದ್ಮೇಲೆ ನಾಳೆ ಬೆಳಗ್ಗೆಯಿಂದ ನಾನು ಚೆನ್ನಾಗಿರ್ಬೇಕು ಅಂದರೆ ಗೋ ಬೇಡ ಅಂತ ಅದ್ರಾಗಲ್ಲ. ಆದರೆ ಶಾಲೆಯಲ್ಲಿರುವ ಎಲ್ಲ ಮಕ್ಕಳು ಸಹ ಆ ಗೋವಿನೊಂದಿಗೆ ಬೆಳೆಯೋದಾಗಬೇಕು. ಅದು ಏನು ಬೇಡ, ನಾವು ಅಲ್ಲಿ ನಿಂತ್ಕೊಂಡ್ರೆ ಅದರ ಗಾಳಿ ನಮಗೆ ಹೋಗ್ತಾ ಹೋದ್ರೆ ಹೇಗೆ ಒಂದು ಅರಳಿ ಮರ ತುಂಬ ಇಂಪಾರ್ಟೆಂಟು, ಹಾಗೆ ಒಂದು ಗೋ ಸಹ ಮನುಷ್ಯನ ಅಭಿವೃದ್ಧಿಗೆ. ಯಾಕೆಂದರೆ ನಾಗರಿಕತೆ ಬೆಳೆದಿರುವಂಥದ್ದೇ ನದಿ ತೀರದಲ್ಲಿ ಮತ್ತು ಗೋವಿನಿಂದ ಮಾತ್ರ.
ಹೌದು.
ಹಾಗಾಗಿ ಆ ಗೋಗಳ ಅಭಿವೃದ್ಧಿಗೋಸ್ಕರವಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ.
ಅಂದರೆ ಹಸುನ ನೀವು ಮೊದಲಿಂದ ಸಾಕ್ತಿದ್ರಾ, ಇಲ್ಲ ನೀವು ಆಮೇಲೆ ಇಂಟ್ರೆಸ್ಟ್ ಬಂತ ನಿಮ್ಗೆ ಹಸು ಸಾಕಕ್ಕೆ?
ಇಲ್ಲ ಸರ್, ನಾನು ವೃತ್ತಿಯಲ್ಲಿ ಮೈಸೂರು ಮಹಾರಾಣಿಸ್ ಕಾಲೇಜಲ್ಲಿ ವಾಣಿಜ್ಯ ವಿಭಾಗದ ಸಹ ಪ್ರಾಧ್ಯಾಪಕನ ಕೆಲಸ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ,
ನಾನು ವೇದ ಸಂಸ್ಕೃತವನ್ನು ಸ್ವಲ್ಪ ಮಟ್ಟಿಗೆ ಓದಿ ಇಲ್ಲೊಂದು ಚಾಮುಂಡೇಶ್ವರಿ ದೇವಸ್ಥಾನ ಅಂತಿದೆ, ಆ ದೇವಸ್ಥಾನದ ಅರ್ಚಕನಾಗಿ ಕೆಲಸ ಮಾಡ್ತೀನಿ. ವಿದ್ಯಾಭ್ಯಾಸ MCom MBA ಮಾಡಿ ಇವತ್ತು ಇಲ್ಲಿಯ ನೂರಾರು ಜನ ಮಕ್ಕಳಿಗೆ ಪಾಠವನ್ನು ಮಾಡ್ತಾ ಇದ್ದೀನಿ ಕಳೆದ 15-20 ವರ್ಷಗಳಿಂದ. ಮಕ್ಕಳಿಗೆ ಪಾಠವನ್ನು ಹೇಳ್ತಾ ಹೇಳ್ತಾ PUC ಮಕ್ಕಳು, ಕಾಲೇಜ್ ಮಕ್ಕಳಿಗೆ ಪಾಠ ಹೇಳಿದ್ರಿಂದ ತಿದ್ದೋದಕ್ಕಿಂತ ಸಣ್ಣ ಮಕ್ಕಳಿಗೆ ತಿದ್ದಬೋದು ಅನ್ನೋದು ನನ್ನ ಅನುಭವ. ಅದಕ್ಕೋಸ್ಕರವಾಗಿ ನಾನು ಈ ಶಾಲೆಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸಿಕೊಂಡೆ. ಸಣ್ಣ ಸಣ್ಣ ಮಕ್ಕಳು ತಿತ್ತಾ ತಿತ್ತಾ ಆ ಮಕ್ಕಳಿಗೆ ಈ ಗೋ ಬಗ್ಗೆನೂ ತಿಳಿಸಿದ್ರೆ ಇನ್ನೂ ಚೆನ್ನಾಗಾಗತ್ತೆ ಅನ್ನುವಂತಹ ಉದ್ದೇಶದಿಂದ ಈ ಮತ್ತೆ ತುಂಬ ಜನಕ್ಕೆ ಕಸಾಯಿ ಖಾನೆಯಲ್ಲಿ ಗೋಗಳನ್ನ ಕಡಿದು ಬಿಡ್ತಾರೆ, ಅಥವಾ ನಮಗೆ ಗಂಡು ಮರಿ ಹುಟ್ಟಿದ್ರೆ ಬೇಡ ಅಂತ ಹೇಳ್ತೀವಿ.
ಹಾಂ,
ಹಾಗಾದ್ರೆ ಯಾಕೆ ಅಂತಹ ಮರಿಗಳನ್ನು ನಿರುಪಯುಕ್ತ ಅಂತ ಹೇಳುವ ವಸ್ತುಗಳನ್ನ ತಗೊಂಡು ಉಪಯುಕ್ತತೆ ಮಾಡೋದಾದ್ರೆ ನಿರುಪಯುಕ್ತ ಗೋಗಳನ್ನ ತಗೊಂಡು ನಾವು ಯಾಕೆ ಉಪಯುಕ್ತ ಮಾಡಬಾರದು ಅನ್ನೋ ಉದ್ದೇಶದಿಂದ ಬಡಕಲಾಗಿದ್ರೂ ಪರವಾಗಿಲ್ಲ, ಅಂಥ ಹಸುಗಳನ್ನ ನಮಗೆ ತಂದ್ಕೊಡಿ, ನಾವು ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿ ಅವುಗಳನ್ನ ಬೆಳೆಸಿ ಅವುಗಳನ್ನ ಅಭಿವೃದ್ಧಿ ಪಡಿಸ್ತೀವಿ. ಆದರೆ ಯಾರು ಆ ಥರ ಕಳಿಸ್ತಾರೆ ಅವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂದರೆ, ನಿಮ್ಮ ಯಾವ್ದಾದ್ರು ಕಾಯಿಲೆ ಇದ್ದರೆ, ಅದು ಸಮಸ್ಯೆ ಇದ್ದರೆ ದಯಮಾಡಿ ನಮ್ಗೆ ಮುಂಚಿತವಾಗಿ ತಿಳಿಸಿದ್ರೆ ಅವುಗಳನ್ನು ನಾವು ತಪಾಸಣೆ ಮಾಡಲಿಕ್ಕಾಗ್ಬೋದು, ಚಿಕಿತ್ಸೆ ಕೊಡಿಸ್ಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಮುಖ್ಯ ಉದ್ದೇಶ ಅಷ್ಟೇ, ದೇಶೀಯ ತಳಿಗಳನ್ನು ಉಳಿಸುವಂಥದ್ದು ಮತ್ತು ಏನಿವತ್ತು ಅವುಗಳ ಜೀವ ಹಾನಿ ಆಗ್ತಾ ಇದೆ ಅವುಗಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ನಾವು ಈ ಹಸುಗಳನ್ನು ಇಲ್ಲಿ ಸಾಕ್ತಾ ಇದ್ದೀವಿ.
ಓಕೆ, ಇವು ಕೂಡ ಬಡಕಲಾಗಿದ್ವಾ?
ಖಂಡಿತ ಬಡಕಲಾಗಿದ್ದು, ತುಂಬ ದಿನದ ಹಿಂದೆ ಅಲ್ಲ, ಕೇವಲ ಒಂದು ಎರಡು ತಿಂಗಳ ಹಿಂದೆ ಸಹ ಬಡಕಲಾಗಿದೆ. ಯಾಕೆಂದರೆ ಆಹಾರ ಸಿಗ್ತಾ ಇರಲ್ಲ. ಯಾಕೆಂದರೆ ಪ್ರತಿಫಲಾಪೇಕ್ಷೆ ಇದ್ದರೆ ಮಾತ್ರ ನಾವು ಅದಕ್ಕೆ ಕೊಡ್ತೀವಿ, ನಮ್ಮ ಉದ್ದೇಶ ಆಗಲ್ಲ. ನಮ್ಗೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲ. ಅವು ನಮಗೆ ಹಾಲು ಕೊಡಬೇಕಾಗಿಲ್ಲ, ಏನು ಮಾಡಬೇಕಿಲ್ಲ, ಅವುಗಳು ಚೆನ್ನಾಗಿದ್ರೆ ಸಾಕು. ಈಗ ನಮ್ಮಲ್ಲಿ ತಂದೆ ತಾಯಿಗಳು ನಮಗೆ ಕೆಲಸ ಮಾಡಿದ್ರು ನಾವು ಹೇಗೆ ಅವ್ರನ್ನ ಸಾಕ್ತೀವಿ, ಆ ಉದ್ದೇಶದಲ್ಲಿ ಇದನ್ನು ನಾವು ಮಾಡ್ತಾ ಇರುವಂಥದ್ದು ಹೊರತು ಅವು ನಮ್ಮೆಲ್ಲರ ತಾಯಿ ಮತ್ತು ತಂದೆ ಅನ್ನೋ ಉದ್ದೇಶದಲ್ಲಿ ನಾವು ಇದನ್ನು ಬೆಳೆಸ್ತಾ ಇದ್ದೀವಿ.
ಓಕೆ, ಅಂದರೆ 2 ತಿಂಗಳಿಂದ ಬಡಕಲಾಗಿದ್ದ ಹಸುಗಳು ಇಲ್ಲಿ ದಷ್ಟಪುಷ್ಟವಾಗಿ ಚೆನ್ನಾಗಿದ್ದಾವೆ.
ಮೊನ್ನೆ ಸಹಿತ 3 ದಿನದಿಂದ ಸಹಿತ ಒಂದು 3 ಹಸುಗಳು ಬಡಕಲಾಗಿ ಬಂದಿವೆ, ನಿಮ್ಗೆ ಅಲ್ಲಿ ಮುಂದೆ ಕಾಣುತ್ತೆ, ಅಲ್ಲಿದೆ.
ಹಾಂ ಹಾಂ ಹಾಂ,
ಮೂಳೆ ಬಿಟ್ಟು ಇನ್ನೇನೂ ಕಾಣದಿರೋ ಪರಿಸ್ಥಿತಿಯಲ್ಲಿರುವಂಥ ಹಸುಗಳು ಇಲ್ಲಿ ಬಂದು, ಯಾಕೆಂದ್ರೆ ಇಲ್ಲಿ ಯಾಕೆ ಚೆನ್ನಾಗಿದೆ ಅನ್ನೋಕ್ಕೆ ಒಂದೇ ಉದಾಹರಣೆ, ಸ್ವಚ್ಛಂದವಾಗಿ ಮೇವನ್ನು ತಿನ್ನುತ್ತೆ.
ಓಕೆ.
ನಾವಿಲ್ಲಿ ಯಾವುದೇ ಹಸಿ ಹುಲ್ಲನ್ನು ಹಾಕಬೇಕು ಅಂತ ಏನಿಲ್ಲ, ಯಾಕೆಂದ್ರೆ ಸುತ್ತಲೂ ಪರಿಸರ ಬಿಟ್ಟಿದ್ದೀವಿ, ದೊಡ್ಡ ಜಾಗ ಇದೆ, ಹಾಗಾಗಿ ಸ್ವಚ್ಛಂದವಾಗಿ ತಿನ್ನುತ್ತೆ. ಮತ್ತೆ ಅಲ್ಲಿರುವಂಥ ಗಿಡಮೂಲಿಕೆ ಔಷಧಿಗಳನ್ನು ಅದೇ ತಿನ್ನೋದ್ರಿಂದ ಅದರ ರೋಗ ಇದ್ರೂ ಸಹ ನಿವಾರಣೆ ಆಗುತ್ತೆ. ಜೊತೆಯಲ್ಲಿ ಸಹ ಹುಲ್ಲು ಸಾಕಷ್ಟು ಪ್ರಮಾಣದಲ್ಲಿ ಸಿಗೋದ್ರಿಂದ ಅದು ಆರೋಗ್ಯದಾಗಿರುತ್ತೆ. ಸ್ವತಂತ್ರವಾಗಿ ಬದುಕೋ ಮನುಷ್ಯ, ಸ್ವಚ್ಛಂದವಾಗಿ ಬದುಕೋ ಮನುಷ್ಯ ಸಂತೋಷದಿಂದ ಇರ್ತಾನಕ್ಕೆ ಈ ಹಸುಗಳು ಕಾರಣ. ನೋಡಿ, ನಾವುಗಳಾದ್ರೆ ಇವ್ರು ನಮ್ಮವರು ಅವರು ಅಂತ ಸ್ವಜನ ಪಕ್ಷಪಾತ ಮಾಡ್ತೀವಿ. ಅದರಲ್ಲೂ ತಾಯಿ ಅಂತೂ ಬೇರೆ ಯಾವ್ದೋ ಮಗುಗೆ ಹಾಲು ಕುಡ್ಸಲ್ಲ. ಇಲ್ಲಿ ಈ ಹಸು ಏನಿದೆ, ಇದು ಯಾವುದೇ ಕರು ಬಂದು ಅಲ್ಲಿ ಬಾಯಿ ಹಾಕಿದ್ರೆ ಅದಕ್ಕೆ ತನ್ನ ಕಂದ ಅಲ್ಲದೆ ಹೋದ್ರೂ ಸಹಿತ ಎಲ್ಲರೂ ಒಂದು ಅನ್ನೋದ್ರಲ್ಲಿ ಆ ಹಸು ಕರುವನ್ನ ಆ ತನ್ನ ಎಲ್ಲ ಕರುಗಳಿಗೂ ಹಾಲನ್ನು ಕೊಡಿಸ್ತಾ ಇದೆ. ಇದನ್ನ ನಾವು ನೋಡಿ ಕಲಿಬೇಕಾಗಿದೆ.
ಹಾಂ ಹಾಂ.
ಏನು ಅಂತಂದ್ರೆ, ನಾವು ಕೇವಲ ನಮ್ಮವರು ನಮ್ದು ಮಾತ್ರ ಅಂತೀವಿ, ಆದ್ರೆ ವಿಶ್ವ ಭಾರತ ಅನ್ನೋದಕ್ಕೋಸ್ಕರವಾಗಿ ನಾವೆಲ್ಲ ವಸುದೈವ ಕುಟುಂಬ ಅನ್ನೋದನ್ನ ನಾವು ಈ ಕರುಗಳಲ್ಲಿ ನೋಡ್ತೀವಿ.
ಓಕೆ.
ಅದು ತುಂಬಾ
ಅಂದರೆ ಈ ಹಸುವಿನ ಕರು ಇದಾ?
ಈ ಹಸುವಿನ ಕರು ಇದಾದ್ರೂ ಯಾವುದೇ ಕರುಗಾದ್ರೂ ಹಾಲು ಕೊಡುತ್ತೆ, ಹಾಲು ಕೊಡುತ್ತೆ.
ಹಾಲು ಕೊಡುತ್ತೆ. ಓಕೆ. ಅದು ಬಂದು ಕುಡಿದ್ರು, ಹಾಂ ಹಾಂ, ಅದು ಬಂದು ಕುಡಿದ್ರು ಕುಡಿಸುತ್ತೆ, ಇದು ಬಂದು ಕುಡಿದ್ರು ಕುಡಿಸುತ್ತೆ.
ನೀವು ನೋಡ್ಬೋದು ಅದನ್ನ. ಯಾವುದೇ ಕರು ಬಂದು ಕುಡಿದ್ರು ಏನೋ ಪುಣ್ಯಕೋಟಿ ಅಂತ ಏನ್ ಕೂಗ್ತೀವಿ, ಆ ರೀತಿಯ ಪುಣ್ಯಕೋಟಿ ಇದು.
ಪುಣ್ಯಕೋಟಿಗೆ ಒಂದು ಅನ್ವರ್ತನಾಮ ಇದೆ. ಓಕೆ.
ಇದ್ರ ಕರು ಒರಿಜಿನಲ್ ಇದು.
ಅದಾ?
ಅದರ ಜೊತೆ ಬೇರೆ ಎಲ್ಲ ಕರುಗಳ ಜೊತೆ ಇರುತ್ತೆ.
ಹಾಂ ಹಾಂ.
ಅದರದೇ ಕರು ಅನ್ನೋ ಥರ ಡೌಟ್ ಬರೋದ್ ಮಟ್ಟದಲ್ಲಿ ಚೆನ್ನಾಗಿರುತ್ತೆ.
ಓಕೆ. ಆಯೋದು, ಗುದ್ದಿಯೋದು, ಒದೆಯೋದು, ಹೋಗ್ ನಿಮ್ಮ ಕರು ಅಂತ ಕಳ್ಸೋದು, ಬೇರೆಯವ್ರ ಕರು ಇದು,
ಏನು ಮಾಡಲ್ಲ, ನೀವೇ ನೋಡಿ ಕಣ್ಮುಂದೆ. ಖಂಡಿತ ಮಾಡಲ್ಲ ಆ ಥರದ್ದು ಏನುವೆ.
ಎಲ್ರೂ ನನ್ನ ಮಕ್ಕಳೇ ಅನ್ನೋ ಥರ.
ಪ್ರೀತಿಯಿಂದ ಸ್ವಾಗತಿಸುತ್ತೆ, ತನ್ನ ಅಪ್ಕೊಳ್ಳುತ್ತದು.
ಓಕೆ. ಇದೆಲ್ಲ ಎಲ್ಲಿಂದ ತಂದಿದ್ದು?
ಸರ್, ಅದೇ ಯಾರೇ ಬಡಕಲ ಹಸುಗಳಿರ್ತೋ ಅವರನ್ನ ಕೊಡ್ಬೋದು ಅಂತ ನಾವು ಹೇಳಿರ್ತೀವಿ.
ಹಾಂ ಹಾಂ
ಅನೇಕ ಗೋಶಾಲೆಗಳಿಂದ ಬಂದಿದೆ. ಯಾರ ಕೈಲಿ ಸಾಕೋದಕ್ಕಾಗಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ.
ಇದ್ರ ನಿರ್ವಹಣೆ ನಮಗೆ ಕಷ್ಟ, ಇದರಿಂದ ಆದಾಯ ನಮ್ಗಿಲ್ಲ, ಉತ್ಪತ್ತಿ ಇಲ್ಲ ಅಂತಂತಾರೆ.
ಓಕೆ.
ಅಂತ ಭಾಗಗಳಿಂದ ನಮ್ಗೆ ಇದು ಬಂದಿದೆ. ಉಡುಪಿಯಿಂದ ಬಂದಿದೆ, ಶಿವಮೊಗ್ಗದಿಂದ ಬಂದಿದೆ.
ಹಾಂ. ಓಕೆ. ಅಂದರೆ ಇಲ್ಲಿ ಒಂದು ಮಕ್ಕಳಿಗೆ ಇದರ ಪರಿಚಯ ಆಗಲಿ.
ಮಕ್ಕಳ ಪರಿಚಯ ಮತ್ತು ಮುಖ್ಯವಾಗಿ ಮಕ್ಕಳ ಪರಿಚಯ ಅನ್ನೋಕ್ಕಿಂತ ಹೆಚ್ಚಾಗಿ ಅವುಗಳ ರಕ್ಷಣೆ, ಸನಾತನ ಸಂಸ್ಕೃತಿಯ ರಕ್ಷಣೆಯೇ ನಮ್ಮ ಉದ್ದೇಶ.
ಹಾಂ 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 ಹಾಂ. ಓಕೆ. ಈಗ ಇದರಿಂದ ನಿಮಗೆ ಫೈನಾನ್ಷಿಯಲಿ ಬರ್ಡನ್ ಆಗೋದು, ಯಾವುದೇ ರೀತಿ ಹಾಲು ಕೊಡ್ತಾ ಇಲ್ಲ.
ಯಾವುದೇ ಉತ್ಪತ್ತಿ ಇದಿಲ್ಲ, ಯಾವುದೇ ಹಾಲು ಕೊಡಲ್ಲ. ಕೆಲವು ಸಹಾಯ ಸಾರ್ವಜನಿಕರು ಏನಿದ್ದಾರೆ, ಸಹಾಯಕರು ಯಾರಿದ್ದಾರೆ, ಅವರು ನಮಗೆ ಸಹಾಯ ಮಾಡ್ತಾರೆ.
ಹಾಂ ಹಾಂ. ಓಕೆ.
ಈಗ ನೋಡಿ, ಈ ಜಾಗವನ್ನ ನಮ್ಗೆ ಉಚಿತವಾಗಿ ನೀವು ನಿರ್ವಹಣೆ ಮಾಡಿ ಅಂತ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ನಮ್ಮ ಭೂಮಿಯಲ್ಲಿರುವಂತಹ ಹುಲ್ಲನ್ನು ತಂದು ಇಲ್ಲಿಗೆ ಹಾಕ್ತೀವಿ.
ಹ್ಞೂ
ಮತ್ತೆ ಇನ್ಯಾರಾದ್ರೂ ಸಹಾಯಕವಾಗಿ ನಮ್ಮ ಕೈಯಿಂದ ಗೋಗ್ರಾಸಕ್ಕಾಗಿ 1,000 ರೂಪಾಯಿನೋ 2,000 ರೂಪಾಯಿನೋ ಕೊಡ್ತೀವಿ ಅನ್ನೋರು ಕೊಡ್ಬೋದು.
ಹ್ಞೂ ಹ್ಞೂ.
ಅದನ್ನ ನಾವಿಲ್ಲಿ ವಹಿಸ್ತಿದ್ದೀವಿ. ಯಾರು ಕೊಡದೆ ಅಂತ ಪಕ್ಷದಲ್ಲಿ ಶಾಲೆ ಮತ್ತು ಇಲ್ಲಿ ಸಂಸ್ಥೆಯ ನಾವು ಏನು ಸದಸ್ಯರಿದ್ದೀವಿ, ನಾವೇ ಅದನ್ನು ಹಾಕಿ ಸಾಕ್ತಾ ಇದ್ದೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ಯಾರನ್ನೂ ಹೋಗಿ ನಾವು ಕೊಡಿ ಅಂತ ಕೇಳುವಂಥ ಪದ್ಧತಿ ಇಲ್ಲ.
ಹಾಂ ಹಾಂ.
ಸಹಾಯಕವಾಗಿ ಕೊಟ್ಟದನ್ನು ಬಳಸ್ಕೋತೀವಿ ಅಷ್ಟೇ.
ಓ, ಓಕೆ ಸರ್. ಓಕೆ.
ಈಗ ಎಲ್ಲರೂ ಇದು ಬಯಲಲ್ಲಿ ನೋಡೋದು. ಈಗ ನಾವು ನಮ್ಮ ಗೋಶಾಲೆ ಅದರ ನಿರ್ವಹಣೆ ಹೇಗಿರುತ್ತೆ ಅನ್ನೋದನ್ನ ಮುಂದೆ ಹೋಗಿ ನೋಡೋಣ. ದಯವಿಟ್ಟು ಬನ್ನಿ.
ಬನ್ನಿ. ಎಲ್ಲ ಹಸುನು ಆರಾಮಾಗಿ ಮೇಯ್ತವೆ, ಇದೊಂದನ್ನ ಯಾಕೆ ಹಿಂಗೆ ಕಟ್ಟಾಕಿದ್ದೀರಾ?
ಸರ್ ಅದೇ ಯಾವುದೋ ಸಣ್ಣ ಮಕ್ಳುಗಳು ಬಂದ್ರೆ ಸ್ವಲ್ಪ ಹಾನಿ ಆಗ್ಬಾರ್ದು, ತುಂಬ ಅದು ಏನು ಮಾಡಲ್ಲ, ಆದ್ರೆ ಕೊಂಬು ಉದ್ದ ಇದೆ ಮತ್ತೆ ಇನ್ನೂ ಹೊಸದಿರೋದ್ರಿಂದ ನಮ್ ತುಂಬಾ ದಿನಗಳಿಂದ ಇದೆ, ಪ್ರೀತಿಯಿಂದ ಇರೋರು ಏನು ಮಾಡಲ್ಲ.
ಹಾಂ ಹಾಂ ಹೌದು. ಹಾಂ ಹಾಂ ಓಕೆ.
ಆದ್ರೆ ಯಾರು ಹೊಸ ಮಕ್ಳಿಗೆ ತೊಂದರೆ ಆಗಬಾರ್ದು, ಒಂದ್ ಸ್ವಲ್ಪ ನಮ್ಗೆ ಒಕ್ಕೊಳ್ಳಿ ಅನ್ನೋಕ್ಕೋಸ್ಕರವಾಗಿ ಕಟ್ಟಾಕಿದೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಕಟ್ಟ ಹಾಕ್ಬೇಕು. ಅದಕ್ಕೆ ಅದು ಉದ್ದ ನೋಡಿ, ನೀವು ಅದು ನೋಡ್ಬೋದು, ಮೇಯದಕ್ಕೆ ಎಷ್ಟು ಅವಕಾಶ ಇದೆ ಅಷ್ಟು ಅವಕಾಶ ಇದೆ.
ಹ್ಞೂ
ತುಂಡಾಗ ಕಟ್ಟಾಕಿದೇನಿಲ್ಲ, ಮೇಯದಕ್ಕೆ ತೊಂದರೆ ಆಗ್ತಿಲ್ಲ.
ಹೌದು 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 ಹೌದು. ಹಗ್ಗನೇ ಒಂದು 20 ಅಡಿ ಇದೆ.
ಅದೇ ಮುಖ್ಯ. ಯಾಕೆಂದ್ರೆ ಅದು ಸುತ್ತಲೂ ಇರುವಂತ ಎಲ್ಲ ಹುಲ್ಲನ್ನ ತಿನ್ಬೇಕು, ಕೇವಲ ನಾವು ಹಾಕೋದನ್ನ ಆಗ್ಬಾರ್ದು ಅನ್ನೋಕ್ಕೋಸ್ಕರ ಅಲ್ಲಿ ಕಟ್ಟಿರುವಂಥದ್ದು.
ಹಾಂ ಓಕೆ.
ಇದು ನೋಡಿ, ಇದು ಏನು ಒಣ ಹುಲ್ಲು ಅಂತ ಕೂಗ್ತೀವಿ, ಭತ್ತದ ಗದ್ದೆಯಲ್ಲಿ ಬರುವಂತ ಒಣ ಹುಲ್ಲು ತಂದಿದ್ದೀವಿ.
ಹಾಂ ಹಾಂ ಓಕೆ.
ಮತ್ತೆ ಇದೇ ಥರ ಯಾರು ಬೇಕಾದ್ರೂ ಕೊಡ್ಬೋದು, ನಮ್ಮಲ್ಲಿ ಜಾಸ್ತಿ ಇದೆ ಉಪಯೋಗಿಸ್ತಿಲ್ಲ ಅಂತಂದ್ರೆ ಅಂಥದನ್ನ ಇದು ನಮ್ಮ ಸ್ನೇಹಿತರ ಗದ್ದೆಯನ್ನು ತಂದಿರುವಂಥದ್ದು.
ಹ್ಞೂ ಓಕೆ.
ಈ ಥರ ಯಾರು ಬೇಕಾದ್ರೂ ಪಿಂಡಿಗಳನ್ನು ಮಾಡಿ, ಅಥವಾ ನೀವು ಇಲ್ಲಿದೆ ಹುಲ್ಲು ತಗೊಂಡೋಗಿ ಅಂದ್ರೆ ನಾವೇ ಬಂದು ಪಿಂಡಿ ಮಾಡ್ಕೊಂಡು ತಗೊಂಡು ಹೋಗ್ತೀವಿ. ಅದನ್ನು ತಂದು, ಯಾಕಂದ್ರೆ ಕೆಲವು ಸಲ ಮಳೆ ಕಮ್ಮಿ ಆದಾಗ, ಹುಲ್ಲು ಕಮ್ಮಿ ಆದಾಗ ರಾತ್ರಿ ಹೊತ್ತಲ್ಲಿ ಅವು ಮೇಯಕ್ಕಾಗಲ್ಲ.
ಹೌದು.
ಅಂಥ ಟೈಮಲ್ಲಿ ಈ ಒಣ ಹುಲ್ಲನ್ನು ಹಾಕೋದ್ರಿಂದ ಅವುಗಳಿಗೆ ಆಹಾರ ಚೆನ್ನಾಗಾಗುತ್ತೆ, ಸವಿಯಾಗಿರುತ್ತೆ ಅನ್ನೋಕ್ಕೋಸ್ಕರ. ಯಾಕಂದ್ರೆ 24 ಗಂಟೆನೂ ಅದು ಮೇಯಕ್ಕಾಗಲ್ಲ, ರಾತ್ರಿ ಹೊತ್ತಲ್ಲಿ ಈ ಒಣ ಹುಲ್ಲನ್ನು ನಾವು ಬಳಸ್ತೀವಿ.
ಹ್ಞೂ ಹ್ಞೂ ಓಕೆ.
ಯಾರು ಬೇಕಾದ್ರೂ ಕೊಡುವಂಥವ್ರು ಇದ್ರೆ ನಮಗೆ ಒಣ ಹುಲ್ಲನ್ನು ಸಪ್ಲೈ ಮಾಡಿದ್ರೆ ನಾವು ಅದನ್ನು ಹಾಕ್ತೀವಿ. ಅದೇ ರೀತಿ ಇಲ್ಲಿ ನೀವು ಎದುರುಗಡೆ ನೋಡ್ತಾ ಇದ್ದೀರಲ್ಲ, ಇದು ಹಸಿ ಹುಲ್ಲನ್ನು ನಾವು ಬೆಳೆಯುವಂಥದ್ದು.
ಸಪ್ಲೈ ಆದರೂ ಮಾಡ್ಬೋದು. ಹಾಂ ಓಕೆ.
ಯಾಕಂದ್ರೆ ಇಲ್ಲೇ ಹುಲ್ಲು ಸಾಕಾಗಲ್ಲ ಅನ್ನೋಕ್ಕೋಸ್ಕರವಾಗಿ ಹಸಿ ಹುಲ್ಲನ್ನ ಬೆಳೆದು ಅದನ್ನು ಸಣ್ಣ ರೂಪದಲ್ಲಿ ಕಟ್ ಮಾಡಿ, ಅದಕ್ಕೆ ಯಂತ್ರ ಉಪಕರಣಗಳಿದೆ, ಅದನ್ನು ನೀಟಾಗಿ ಕಟ್ ಮಾಡಿ ಅವುಗಳಿಗೂ ಸಹ ಅದನ್ನು ಹಾಕ್ತೀವಿ.
ಹ್ಞೂ ಹ್ಞೂ
ಯಾಕಂದ್ರೆ ಅವುಗಳ ಆರೋಗ್ಯ ನಮ್ಗೆ ಮುಖ್ಯ.
ಓಕೆ.
ನಾವು ಹೇಗೆ ಬೇಯಿಸಿದ ಪದಾರ್ಥಗಳನ್ನು, ತರಕಾರಿಗಳನ್ನು, ಹಣ್ಣುಗಳನ್ನು ತಿಂತೀವಿ, ಅದೇ ರೀತಿ ಅವಕ್ಕೆ ಇಷ್ಟವಾದಂಥ ಪದಾರ್ಥಗಳನ್ನ ಕೊಡಬೇಕು.
ಹೌದು.
ಅದು ಯಾವುದೋ ಕಸಾಯಿ ಖಾನೆ ಹಸುಗಳು ಅಂತ ಹೇಳಿ ಯಾವುದೇ ಅಸಡ್ಡೆಯನ್ನು ಮಾಡದೆ ಅವುಗಳನ್ನ ತುಂಬ ಪ್ರೀತಿಯಿಂದ, ನಮ್ಮ ಮಕ್ಕಳು ಹೇಗೆ ಸಾಕ್ತೀವೋ ಆ ಪ್ರೀತಿಯಿಂದ ಅದನ್ನ ನಾವು ಸಾಕ್ತಾ ಇದೀವಿ.
ಹ್ಞೂ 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 ಹೌದು. ಈಗ ನಾವು ನೋಡಿದ್ದು ಕಸಾಯಖಾನೆಗೆ ಹೋಗ್ತಿದ್ದಂಥ ಹಸುಗಳು, ಆದರೆ ಅವೆಲ್ಲ ಚೆನ್ನಾಗಿದ್ದಾವೆ ಈಗ.
ಕಸಾಯ ಕೋಣೆಗೆ ಹೋಗ್ಬೇಕಾದಂಥ ಹಸುಗಳು ಇವತ್ತು ತುಂಬಾ ಚೆನ್ನಾಗಿದೆ.
ಹಾಂ, ಅಂದರೆ ಮನೇಲಿ ಇಟ್ಕೊಂಡು ತಪ್ಪಿದ್ರೆ ಸಾಕೋರು ಕೊಡಿ ನೀವು, ಕಸಾಯಖಾನೆ ಕೊಡದೇ ಇದ್ರು.
ಈಗ ನಮ್ಮ ಶಾಲೆಯಲ್ಲಿ ಹೇಗೆ ಮಾಡ್ತೀವಿ ಅಂತಂದ್ರೆ, ಈ ಥರದ್ದು ಯಾವುದೇ ನಾವು ಬೆಳೆಸ್ಕೋತೀವಿ, ಚೆನ್ನಾಗಿದೆ, ನಮಗೆ ನಮ್ಮದು ದುಡ್ಡಿಲ್ಲ, ನಾವು ತಗೊಂಡೋಗ್ತೀವಿ ಅಂದ್ರೂ ಸಹಿತ ನಾವು ಅದನ್ನೇನು ಇಸ್ಕೊಳ್ದೇನೆ ಅವ್ರನ್ನ ಚೆನ್ನಾಗಿ ಬೆಳೆಸ್ತಾರೆ ಅಂದ್ರೆ ಪ್ರೀತಿಯಿಂದ ನಾವು ಅದನ್ನ ಅವ್ರಿಗೆ ಕೊಡ್ತಾ ಇದೀವಿ.
ಹ್ಞೂ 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 ಮತ್ತು ಇಷ್ಟೊಂದು ಫ್ರೀಡಮ್ ಇರಬೇಕು ಹಸುಗಳಿಗೆ, ಅವಾಗವೇ ಎಲ್ಲಾದರೂ ಹೋಗಿ ಮೇಯೋ ಅಷ್ಟು ಫ್ರೀಡಮ್.
ಖಂಡಿತ ಖಂಡಿತ. ಯಾಕೆ ಕಾಡಲ್ಲಿ ಪ್ರಾಣಿಗಳಿರುತ್ತೆ ಅಂತಂದ್ರೆ ಅಲ್ಲಿ ವಿಶಾಲವಾದ ಜಾಗ ಇರುತ್ತೆ, ಬದುಕ್ಬೋದು ಅಂತ. ಸಾಕು ಪ್ರಾಣಿಗಳೇ ಆದ್ರೂ ಸಹಿತ ಮನೆ ಒಳಗೆ ಕೂಡ ಹಾಕಿದ್ರೆ ಅವುಗಳ ಬೆಳವಣಿಗೆ ಆಗಲ್ಲ.
ಹೌದು,
ಹಾಗಾಗಿ ನಾವಿಲ್ಲಿ ಇಷ್ಟು ದೊಡ್ಡ ಪ್ರದೇಶದಲ್ಲಿ ಅದನ್ನು ಬೆಳೆಸ್ತಾ ಇದೀವಿ.
ಕರೆಕ್ಟ್. ಇನ್ನು ಇದು ನಿಮ್ಮ ವಿದ್ಯಾಭಾರತಿ ಪಬ್ಲಿಕ್ ಸ್ಕೂಲ್.
ಇದು ನಮ್ಮ ವಿದ್ಯಾಭಾರತಿ ಪಬ್ಲಿಕ್ ಶಾಲೆ, ಇದು ಅದರ ವಾಹನ.
ಹಾಂ
ನಾವು ನಿಮ್ಗೆ ಕಾಣ್ತಿದ್ದಿಲ್ಲ, ಎಲ್ಲ ಕಡೆ ಹೇಗೆ ಅಂದ್ರೆ ಶಾಲೆ ದೊಡ್ಡದಾಗಿರುತ್ತೆ, ಗ್ರೌಂಡ್ ಚಿಕ್ಕದಾಗಿ.
ಹ್ಞೂ
ನಮ್ದ್ರಲ್ಲಿ ಇಷ್ಟು ದೊಡ್ಡ ವಿಶಾಲವಾದ ಮೈದಾನ, ಶಾಲೆ ಕಟ್ಟಡ ತುಂಬಾ ಚಿಕ್ಕದಾಗಿದೆ.
ಹೌದು.
ಮಕ್ಕಳು ಗುರುಕುಲ ಪದ್ಧತಿಯಲ್ಲಿ ಕಲಿಬೇಕಾಗಿರೋದ್ರಿಂದ ಮಕ್ಕಳು ಕನೆಕ್ಟ್ ಆಗಬೇಕು ಪ್ರಕೃತಿಯೊಂದಿಗೆ.
ಹಾಂ ಹಾಂ
ಆ ಉದ್ದೇಶದಿಂದ ಮಣ್ಣು, ನೆಲ, ಜಲ ಇವುಗಳೊಂದಿಗೆ ಬದುಕಬೇಕು.
ಓಕೆ. ಹಾಂ ಹಾಂ
ಕೇವಲ ಕ್ಲಾಸ್ ರೂಮ್ ಒಳಗೆ ಕೂತ್ಕೊಳ್ಳೋದು ಆಗ್ಬಾರ್ದು.
ಹೌದು.
ಹಿಂದೆ ಋಷಿಮುನಿಗಳು ಹೇಗೆ ಹೇಳ್ಕೊಡ್ತಿದ್ರು ಆ ಉದ್ದೇಶದ ಶಿಕ್ಷಣ ಆಗಬೇಕು ಮಕ್ಕಳಿಗೆ ಅನ್ನೋಕ್ಕೋಸ್ಕರವಾಗಿ ಕಟ್ಟಡಗಳನ್ನ ಚಿಕ್ಕದಾಗಿ ಕಟ್ಟಿ ವಿಶಾಲ ಮೈದಾನ, ಆ ಮೈದಾನದಲ್ಲಿ ಬೆಳೆಯುವಿಕೆ ಮತ್ತು ಜೈವಿಕ ಗೊಬ್ಬರ ಹೇಗೆ, ಮತ್ತೆ ಅದೇ ರೀತಿಯಲ್ಲಿ ಆ ಗೋಶಾಲೆ ಹೇಗೆ, ಈ ಎಲ್ಲವನ್ನು ನಾವಿಲ್ಲಿ ಪರಿಸರಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದೀವಿ.
ಹ್ಞೂ ಓಕೆ. ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಇಲ್ಲಿ ಎಷ್ಟನೇ ಕ್ಲಾಸ್ವರೆಗೂ ಇದೆ?
ಇದು ವಿದ್ಯಾನಂದ ಗೋಶಾಲೆ LKGಯಿಂದ 8ನೇ ತರಗತಿವರೆಗಿತ್ತು.
ಹಾಂ
ಈ ವರ್ಷ 9ನೇ ತರಗತಿ ಶುರು ಮಾಡಿದ್ದೀವಿ. ಮುಂದಿನ ವರ್ಷ 10ನೇ ತರಗತಿಯನ್ನು ಸಹ ಶುರು ಮಾಡ್ತೀವಿ.
ಓಕೆ. ಇಂಗ್ಲೀಷ್ ಮೀಡಿಯಂ, ಕನ್ನಡ ಮಾಧ್ಯಮ, ಇಂಗ್ಲೀಷ್ ಎರಡೂ ಇದೆಯಾ?
ಇಂಗ್ಲೀಷ್ ಮೀಡಿಯಂ ಎರಡು ಇದೆ.
ಓಕೆ.
ಇನ್ನು ಇದು ನಿಮ್ಮ ಗೋಶಾಲೆ.
ಇದು ನಮ್ಮ ಗೋಶಾಲೆ. ತುಂಬಾ ದೊಡ್ಡ ಜಾಗ ಇಲ್ಲ, ಯಾಕೆಂದ್ರೆ ಹೊರಭಾಗದಲ್ಲಿ ಯಾವಾಗಲೂ ಅಲ್ಲೇ ಇರೋದ್ರಿಂದ.
ಹಾಂ ಹಾಂ.
ಇದು ಏನಕ್ಕೆ ನಾವು ಕಟ್ಕೊಂಡಿದೀವಿ ಅಂದ್ರೆ, ಮಳೆ ಬಂದಂಥ ಸಮಯದಲ್ಲಿ ಅವುಗಳು ನಮ್ಮಂತೆ ನೆನೆಬಾರದು ಅನ್ನೋಕ್ಕೋಸ್ಕರವಾಗಿ ಇಲ್ಲಿ ಕಟ್ಟಿದ್ದೇವೆ. ಹುಲ್ಲನ್ನು ಒಂದೇ ಜಾಗದಲ್ಲಿ ಹಾಕೋದಕ್ಕೆ ಅನುಕೂಲ ಆಗಲಿ, ನೀರು ಕುಡಿಸೋದಕ್ಕೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರವಾಗಿ ರಕ್ಷಣೆಗೋಸ್ಕರ ಇದನ್ನ ತಗೊಂಡಿರೋದು ಹೊರತು ಅವುಗಳನ್ನ ಕಟ್ಟ ಹಾಕಬೇಕು ಅನ್ನೋ ಯಾವುದೇ ಉದ್ದೇಶ ಇಲ್ಲ.
ಹ್ಞೂ ಹ್ಞೂ.
ಇಲ್ಲಿರೋ ಇಷ್ಟು ಜಾಗದಲ್ಲಿ ಅಷ್ಟು ಹಸುಗಳನ್ನ ಕಟ್ಟಲಿಕ್ಕೆ ಆಗಲ್ಲ.
ಆಗಲ್ಲ. ಓಕೆ.
ತುಂಬಾ ಮಳೆ ಬಂತು ಏನ್ ಮಾಡ್ತೀರಾ ಅಂದ್ರೆ, ಶಾಲೆಯ ಏನು ಮೇಲ್ಹಾಸಿದೆ ಆ ಜಾಗದಲ್ಲೂ ನಾವು ಕಟ್ಟಿದ್ವಿ. ಹಿಂದೆ ನಾವು ಇದನ್ನ ಕಟ್ಟಲಿಕ್ಕಿಂತ ಮುಂಚೆ ಅಲ್ಲೇ ಕಟ್ತಾ ಇದ್ವಿ.
ಇಲ್ಲಿ.
ಇಲ್ಲಿ ಎದುರುಗಡೆ ಏನ್ ಕಾಣಿದೆ ಮೈದಾನ ಅಂತ ಪ್ರೇಯರ್ ನಿಲ್ತಾರೆ, ಅಲ್ಲೇ ರಾತ್ರಿ ಹೊತ್ತು ಕಟ್ಟಿ ಬೆಳಗ್ಗೆ ಹೊತ್ತು ಇಲ್ಲಿ ತಗೊಂಡ್ಬರ್ತೀವಿ.
ಹ್ಞೂ. ಹೌದು. ಹ್ಞೂ ಹ್ಞೂ.
ಇಲ್ಲಿ ಆಗೋದು ಕೇವಲ ನಮ್ಗೊಂದು 15-10 ಹಸುಗಳಿಗೆ ಮಾತ್ರ.
ಓಕೆ.
ಅಷ್ಟು ಹಸುಗಳನ್ನ ಮಾತ್ರ ನಿರ್ವಹಣೆ ಮಾಡ್ತೀವಿ.
ರಾತ್ರಿ ಹೊತ್ತು ಇಲ್ಲೊಂದು 15 ಹಸು ಮಲ್ಕೊತವೆ, ಇನ್ನು ಮಿಕ್ಕಿದೆಲ್ಲ ಆ ಕಡೆ.
15 ಹಸು ಕಟ್ತೀವಿ ಆ ಜಾಗದ ತನಕನೂ. ಹೆಚ್ಚಿದ್ ಬಂದಿದ್ದನ್ನ ಅಲ್ಲಿ ಕಟ್ಟಿ ಬೆಳಗ್ಗೆ ಅಷ್ಟೊತ್ತಿಗೆ ಅದನ್ನ ಇಲ್ಲಿ ಮಹೇಂದ್ರ ಅಂತೇಳಿ, ಅದೇ ರೀತಿ ಮಧುಸೂದನ್ ಹೇಳಿ, ಇವರುಗಳೆಲ್ಲ ಬೆಳಗ್ಗಿಂದ ಸಂಜೆ ತನಕ 24 ಗಂಟೆಗಳ ಕಾಲ ಆ ಗೋ ಸೇವೆಯನ್ನು ಮಾಡೋದಕ್ಕೋಸ್ಕರವಾಗಿ ಮುಖ್ಯವಾಗಿ ಅವ್ರ ವೃತ್ತಿಯಲ್ಲಿ ನಮ್ಮ ಶಾಲೆಯ ವಾಹನದ ಚಾಲಕರು.
ಓಕೆ. ಹಾಂ ಹಾಂ. ಓಕೆ.
ಆದ್ರೆ ಯಾರು ವಾಹನ ಚಾಲಕರು ಅಂತ ಅವ್ರು ಮಾತಾಡ್ಸಲ್ಲ, ಗೋಶಾಲೆಯನ್ನು ನಡ್ಸ್ಕೊಂಡು ಹೋಗೋದಕ್ಕೆ ಸಹಾಯಕರಾಗಿ, ಯಾಕೆಂದ್ರೆ ಅವರು ಪಕ್ಕದಲ್ಲಿರುವಂಥವ್ರು ಮಧುಸೂದನ್ ಅಂತ ಹೇಳಿ ನಮ್ಮ ಶಾಲೆಯ ಆಡಳಿತಾಧಿಕಾರಿಯ ಕೆಲಸ ನಿರ್ವಹಿಸ್ತಾರೆ.
ಹ್ಞೂ ಹ್ಞೂ. ಇವರು.
ಇಡೀ ಗೋಶಾಲೆಯ ಪೂರ್ಣ ಕಾನ್ಸೆಪ್ಟ್ ಬಂದಿದೆ ಅಂತಂದ್ರೆ ಅದಕ್ಕೆ ಅವರು ಮುಖ್ಯ ಕಾರಣಕರ್ತರು.
ಹ್ಞೂ ಹ್ಞೂ. ಓಕೆ.
ನಾನೊಂದು ಗೋ ತಗೊಂಬಂದೆ ಅಷ್ಟೇ ಬಿಟ್ರೆ ಅದನ್ನ ಇಷ್ಟು ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಬೇಕು ಅನ್ನೋಕ್ಕೋಸ್ಕರ ಕೆಲಸ ಮಾಡಿ ಹಗಲು ರಾತ್ರಿ ಕೆಲಸ ಮಾಡ್ತಿರುವಂಥವ್ರು ಅವರು, ಅವ್ರಿಗೆ ಸಹಾಯಕರಾಗಿರುವಂಥವ್ರು ಇವರು, ನಮಗೆ ಸಪೋರ್ಟ್ ಮಾಡ್ತಿರುವಂಥವ್ರು ಇವರು. ಈ ಚೌಟ್ರಿಯ ಮಾಲೀಕರ ಅಣ್ಣನ ಮಕ್ಕಳು ಇವರು.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಯಾವುದೇ ತೊಂದರೆ ಇಲ್ಲದೆ ಖುಷಿಯಾಗಿ ಮಾಡಿ ನಮ್ದು ಒಂದು ಸಹಕಾರ, ನಮಗೂ ಒಂದು ಪುಣ್ಯ ಬರಲಿ ಅಂತೇಳಿ ಅವುಗಳೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಬಂದು, ಕೆಲವು ಸಲ ಮದುವೆಗಳು ನಡೀತಿದ್ರು ಸಹಿತ ಆ ಟೈಮಲ್ಲಿ ಗೇಟ್ಗಳು ಓಪನ್ ಮಾಡೋದು ಕಷ್ಟ, ಇಲ್ಲ ನೀವು ಮಾಡಿ ಏನೂ ತೊಂದರೆ ಆಗಲ್ಲ, ನಮ್ಗೆ ತೊಂದರೆ ಆಗಲ್ಲ, ಗೋಶಾಲೆ ಮಾಡಿದ್ರೆ ನಮ್ಗೆ ಪುಣ್ಯ ಬರುತ್ತೆ ಅನ್ನೋ ಉದ್ದೇಶದಲ್ಲಿ ಇವರೆಲ್ಲರ ಸಹಕಾರ ಇಲ್ಲಿದೆ.
ಓಕೆ. ಹ್ಞೂ ಹ್ಞೂ.
ಅದೇ ರೀತಿಯಲ್ಲಿ ನಮ್ಮ ಮಹೇಶ್ ಅವ್ರದ್ದು ಅಷ್ಟೇ, ಅವ್ರದಂತೂ ತುಂಬಾ ಸಹಕಾರ.
ಮಂಜುನಾಥ್.
ನಮ್ಗೆ ಅದ್ರ ಬಗ್ಗೆ ಏನು ಗಂಧಗಳಿಗೆ ಗೊತ್ತಿರಲಿಲ್ಲ, ಅದು ಎಲ್ಲವನ್ನು ತಿಳಿಸ್ಕೊಟ್ಟು ಇವತ್ತು ಇಷ್ಟು ಚೆನ್ನಾಗಾಗಿದೆ ಅಂದ್ರೆ ಅದಕ್ಕೆ ಅವ್ರ ಕಾರಣ.
ಓ,
ಅವ್ರ ಮಾತುಗಳನ್ನ ನೀವು ಕೇಳಬೇಕು.
ನಿಮ್ಮ ವಿಷಯ ತಿಳಿಸಿದ್ದೆ ಅವರು ನನಗೆ.
ಅದೇ ನಮ್ಗಲ್ಲ, ನಮ್ಗೆ ಇದ್ರ ಬಗ್ಗೆ ಕಾನ್ಸೆಪ್ಟ್ ಕೊಟ್ಟಿರೋರೇ ಅವರು.
ಹೌದಾ? ಓಕೆ.
ಹಾಗಾಗಿ ಇದೊಂದು ಸಣ್ಣ ಪ್ರಯತ್ನ, ಇದ್ರ ತರ ನಾವೆಲ್ಲರೂ ಮಾಡ್ಬೋದು.
ಹಾಂ. ಓಕೆ.
ನಮ್ಮ ಮನೆಗಳಲ್ಲಿ ಯಾರೆಲ್ಲ ಜಾಗ ಇದೆ ಅವರೆಲ್ಲರೂ, ನಾವೊಬ್ಬರೇ ಮಾಡ್ತೀವಿ ಅಂತಲ್ಲ, ಪ್ರತಿಯೊಬ್ಬರು ಯಾರಿಗೆ ಹಸುವಿನ ಬಗ್ಗೆ ಪ್ರೀತಿ ಇರುತ್ತೆ, ಯಾರಿಗೆ ಸನಾತನ ಧರ್ಮವನ್ನು ಉಳಿಸ್ಬೇಕು ಅಂತಿರುತ್ತೆ, ಇದು ನಮ್ಮ ಕರ್ತವ್ಯ, ಇದು ನಾವು ಪ್ರತಿಯೊಬ್ಬ ಮನುಷ್ಯ ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ
ಹಾಗಾಗಿ ಇದು ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು, ಚಿಕ್ಕ ಪ್ರಮಾಣದಲ್ಲಿ ಮಾಡಬೇಕು ಅಂತಲ್ಲ.
ಹ್ಞೂ ಹ್ಞೂ.
ಹಿಂದೆ ಎಲ್ಲರ ಮನೇಲೂ ಕರಾವಿತ್ತು. ಒಂದು ಮಗು ಹುಟ್ಟಿತು ಅಂತಂದ್ರೆ ಮಗು ಹುಟ್ಟಕ್ಕಿಂತ ಮುಂಚೆ ಒಂದು ಹಸು ಕಟ್ಟು ಅನ್ನೋರು. ಯಾಕೆಂದ್ರೆ ಆ ಮಗು ಬಾಣಂತನ ಮಾಡಬೇಕು, ಅದು ಚೆನ್ನಾಗಿ ಬೆಳಿಬೇಕು, ತಾಯಿ ದಷ್ಟಪುಷ್ಟವಾಗಿರ್ಬೇಕು ಅಂದ್ರೆ ಇದು ಕಾರಣಕರ್ತ.
ಹೌದು ಹೌದು.
ಇಂತಹ ಒಳ್ಳೇದನ್ನ ನಾವು ಇವತ್ತು ಕಳ್ಕೊತಾ ಇದೀವಿ. ಇದ್ರ ಪುನರುಜ್ಜೀವನ ಆಗ್ಬೇಕು, ಭಾರತ ಚೆನ್ನಾಗಿ ಆಗ್ಬೇಕು.
ಹ್ಞೂ ಹ್ಞೂ
ಸಂಪತ್ತಿದೆ ಅಂತಂದ್ರೆ ಅದು ಕೇವಲ ಐಶ್ವರ್ಯ ಸಂಪತ್ತಲ್ಲ.
ಹ್ಞೂ ಹ್ಞೂ.
ಅಲ್ಲಿ ಎಷ್ಟು ಗೋಗಳಿದೆ, ರಾಜನ್ನ ಅಳಿತಿದ್ದೆ ಹಾಗೆ, ಪಾಳೆಗಾರನ ಅಳಿತಿದ್ದೆ ಹಾಗೆ, ಅವನಲ್ಲಿ ಎಷ್ಟು ಗೋ ಇದೆ ಅದು ಅವನು ಸಂಪತ್ತು ಅಂತ. ಹಾಗಾಗಿ ಗೋ ಸಂಪತ್ತು ಅಂತಲೇ ಹೋಗ್ತೀವಿ ಹೊರತು ಗೋ ನಮಗೆ ನಷ್ಟ ಅಂತಲ್ಲ. ಹಾಗಾಗಿ ಇಂಥ ಗೋಮಾತೆಯನ್ನ ನಾವು ಪೂಜಿಸಬೇಕು, ಅದನ್ನ ನಾವು ರಕ್ಷಣೆ ಮಾಡಬೇಕು, ಅದು ನಮ್ಮೆಲ್ಲರ ಕರ್ತವ್ಯ.
ಹೌದು. ಓಕೆ. ಇದನ್ನೆಲ್ಲ ನೋಡ್ಕೊಳ್ತಿರೋರು ಅವ್ರು
ಮಧುಸೂದನ್, ಮಹೇಂದ್ರ ಅವರು,
ಇವರು. ಹಾಂ, <laughs>
ಕೃಷ್ಣ. ಅದೇ ಮಧುಸೂದನ ಅಂದ್ರೆ ಕೃಷ್ಣ,
ಹೌದು, ಅವ್ರ ಹೆಸರವರೇ ಅವ್ರು ನೋಡ್ಕೊಂತವ್ರು ನೋಡಿ.
ಖಂಡಿತ.
ಹಾಂ ಸರ್, ಎಲ್ಲದಕ್ಕೂ ಹೆಸರು ಇದೆಯಲ್ಲ?
ಪ್ರತಿಯೊಂದಕ್ಕೂ ನೋಡಿ ನೀವಲ್ಲೇ ಕಾವೇರಿ ಮತ್ತೆ ಇದೆಲ್ಲ ಯಾರು ಹೆಸರಿಟ್ಟಿರೋದು ಯಾರು ಅಂತಂದ್ರೆ ನಾವುಗಳೆಲ್ಲ ಶಾಲೆಯ ಮಕ್ಕಳು ಪ್ರೀತಿಯಿಂದ ಬಂದು ಕೂಗಿದ್ರೆ ನಾವು ಅವ್ರಿಗೆ ಹೆಸರಿಟ್ಟಿದ್ದೀವಿ.
ಹಾಂ, ಓಕೆ.
ಕಾವೇರಿ, ಕಪಿಲ, ಸರಸ್ವತಿ, ಪುಣ್ಯಕೋಟಿ, ಲಕ್ಷ್ಮಿ, ಗಿರಿ, ಅವ್ರು ಯಾವ ಪ್ರೀತಿಯಿಂದ ಕೂಗ್ತಾರೋ ಮತ್ತೆ ಅವ್ರು ಕರೆದ್ರೆ ಅದು ಬರುತ್ತೆ.
ಹಾಂ ಹಾಂ ಹಾಂ, ಓಕೆ.
ಮತ್ತೆ ಅವ್ರುಗಳು ನಮ್ಗಿಂತ ಚೆನ್ನಾಗಿ ಅವ್ರ ಜೊತೆ ಪ್ರೀತಿ ವಿಶ್ವಾಸದೊಂದಿಗೆ ಮಕ್ಕಳಿಗೆ ಯಾವುದೇ ಭಯ ಇಲ್ಲದೆ ನಿರ್ಭಯವಾಗಿ ಪ್ರೀತಿಯಿಂದ ಅವುಗಳನ್ನ ಆಲಿಂಗನ ಮಾಡ್ತವೆ, ಅವುಗಳೇ ಕರೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಹಾಂ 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 ಹಾಂ, ಓಕೆ. ಹ್ಞೂ ಹ್ಞೂ.
ತುಂಬಾ ಸೊಗಸಾದಂಥ ವಾತಾವರಣ ಇಲ್ಲಿ ನಿರ್ಮಾಣ ಆಗ್ತಾ ಇದೆ.
ಹಾಂ ಹಾಂ, ಬಂದ ಬಂದ. ಅವಕ್ಕೆಲ್ಲ ಒಳಗಡೆ ನೋಡಿ ಸರ್, ನಮ್ಮ ಹಿಂದೆ ಅವು ಬಂದ್ಬಿಟ್ಟು, ನೀವು ಬಂದ್ರಿ ಅಂತ ಅವು ಬಂದು.
ಅಲ್ಲ, ಅದು ಹೆಂಗನೆ
ಹಾಂ,
ಪ್ರೀತಿಯಲ್ಲಿರುತ್ತೋ ಅಲ್ಲಿ ಬರುತ್ತೆ.
ಹೌದು. ಏನ್ರಮ್ಮ?
ಗಣಪ ಗಣಪ
ಗಣಪ. ಓಯ್, ಲವರ್ನ ಮೀಟ್ ಮಾಡ್ಬಿಡ್ತಾ ಬಂದು, ಇಲ್ಲ ಫ್ರೆಂಡು ಫ್ರೆಂಡು ಫ್ರೆಂಡು.
ಖಂಡಿತ ಅವರೆಲ್ಲ ಸ್ನೇಹಿತರು, ಸಹಪಾಠಿಗಳು.
ಹಾಂ, ಅವನ ಗಣಪ
ಹಿಂದೆ ಶ್ರೀರಂಗ ಬರ್ತಾ ಇದ್ದಾನೆ.
ಶ್ರೀರಂಗನ ಇವನು?
ಹಾ, ಶ್ರೀರಂಗ.
ಓಕೆ, ಅಂದರೆ ಇವನು
ಹಿಂದೆಗಡೆ ಭಾಸ್ಕರ ಬರ್ತಾ ಇದ್ದಾನೆ, ಮತ್ತೆ ತುಂಗೆ ಬರ್ತಾ ಇದ್ದಾಳೆ.
ತುಂಗೆ ತುಂಗೆ.
ಇವಳು ತುಂಗೆ, ಆಮೇಲೆ ಹಿಂದೆಗಡೆ ಪ್ರಣವಿ.
ಹಾಂ, ಪ್ರಣವಿ. ಹಾಂ, ಪ್ರಣವಿ ಮನೆ ಇಲ್ಲೆಲ್ಲೋ ಇದೆ.
ಇಲ್ಲಿ ಇಲ್ಲಿ
ಇಲ್ಲಿ ಇಲ್ಲಿ ಪ್ರಣವಿ ಜಾಗ.
ಅದು ಅವ್ರವ್ರ ಜಾಗದಲ್ಲೇ ಬಂದು ನಿಂತ್ಕೊಳ್ತಾ, ಇನ್ನೆಲ್ಲೂ ಹೋಗಲ್ಲ.
ಗಿರಿ ಗೌರೀಶ.
ಆ ಜಾಗ ಬಿಟ್ಟು ಅದೇ ಜಾಗದಲ್ಲಿ ಬಂದು ನಿಂತ್ಕೊಳ್ಳುತ್ತೆ.
ಹಾಂ ಹಾಂ, ಹೌದಾ? ಓ ಗಣಪ ಅವನ ಜಾಗಕ್ಕೆ ಬಂದ ಕರೆಕ್ಟಾಗಿ.
ಖಂಡಿತ
ಏಯ್, ನೀನು ಆ ಕಡೆ ಹೋಗ್ಬೇಕು.
ಅವನ ಜಾಗ ಬಿಟ್ಟು ಇನ್ನೆಲ್ಲೂ ಹೋಗಲ್ಲ ಅವನು.
ಹಾಂ ಹಾಂ ಹಾಂ.
ಮೇವು ಹಾಕ್ತಾ ಇದ್ರು ಅಷ್ಟೇ, ಬೇರೆ ಜಾಗಕ್ಕೆ ಹೋಗಲ್ಲ, ಅವ್ರ ಜಾಗಕ್ಕೆ ಹೋಗಿ ನಿಂತ್ಕೊಳ್ತಾ ಇದ್ರು.
ಎಲ್ಲ ಸ್ಕೂಲು ಅಂದರೆ ಇನ್ನೇನು ಶಿಸ್ತು ಕಲ್ಸೋದು.
ಹೌದು.
ಹಂಗಾಗಿ ಮಕ್ಳಿಗೆ ಶಿಸ್ತು ಕಲ್ಸಿ ಕಲ್ಸಿ ಅಭ್ಯಾಸ, ಹಂಗಾಗಿ ಇವಕ್ಕೂ ಶಿಸ್ತು ಕಲ್ಸಿದ್ದೀರಾ.
ಇಂಥ ಸಮಯದಲ್ಲಿ ನಾವು ಜ್ಞಾಪಿಸ್ಕೋಬೇಕಾರೋದು ಯಾರು ಅಂದ್ರೆ ನಮ್ಮ ಈ ಶಾಲೆಯ ಅಧ್ಯಕ್ಷರು ಪೂಜ್ಯ ಗುರುಗಳಾದಂಥ ವೇದಬ್ರಹ್ಮ ಶ್ರೀ ಭಾನುಪ್ರಕಾಶ್ ಶರ್ಮಾ ಅಂತೇಳಿ.
ಹಾಂ ಹಾಂ ಹಾಂ,
ಸ್ವಂತ ಮನೆಯಲ್ಲೇ ಸುಮಾರು 20 ವರ್ಷಗಳಿಂದ ಈ ತರ ನಾಡು ಹಸುಗಳನ್ನ ಅವರು ತುಂಬಾ ಚೆನ್ನಾಗಿ ಸಾಕ್ತಾ ಇದ್ದಾರೆ. ಈಗಾಗಲೇ ನಮ್ಮ ಶಾಲೆಗೆ ನಾಡು ಹಸುಗಳನ್ನ ಮೊದಲು ಕೊಟ್ಟವ್ರೆ ಅವರು.
ಓಕೆ.
ನಮಗೆ ಮೊದಲು ಯಾರೋ ಒಬ್ರು ಕೊಟ್ಟಿದ್ದು ಮಾಮೂಲಿ ಏನು ಇಲಾಖೆ ಹೋಗ್ತೀವಿ ಅದನ್ನ ಗುರುಗಳು ಇಲ್ಲೊಂದು ಅಲ್ಲೊಂದು ನಾಡು ಹಸು ನೀವು ನೋಡ್ಬೋದು.
ಹ್ಞೂ ಹ್ಞೂ.
ಆ ಹಸುವನ್ನ ಫಸ್ಟ್ ಕೊಟ್ಟು ಇದನ್ನ ನೀವು ಬೆಳೆಸ್ರಪ್ಪ ಅಂತೇಳಿ ಇದಕ್ಕೆ ನಾಂದಿಯನ್ನು ಆಡಿದವ್ರು ಅವರು. ಮತ್ತೆ ಈ ಕಟ್ಟಡ ಏನಿದೆ ಮೇಲ್ಗಡೆ ಇದೆ, ಇದು ನಮಗೆ ಶಕ್ತಿ ಇರಲಿಲ್ಲ, ಮಳೆ ಬರುತ್ತೆ ಹೆಂಗಪ್ಪ ಅಂತ ಸುಧೀಂದ್ರ ಅಂತೇಳಿ ನಮ್ಮ ಶಾಲೆಯ ಟ್ರಸ್ಟಿಗಳು, ನಾನು ಇದಕ್ಕೆ ಕಟ್ಸೋಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ, ನಿಮ್ಗೆ ಏನ್ ಬೇಕೋ ಹೇಳಿ ಅನ್ನೋದನ್ನ ವ್ಯವಸ್ಥೆ ಮಾಡಿಕೊಟ್ಟವರು ಸುಧೀಂದ್ರ ಅವರು.
ಹಳ್ಳಿಕಾರ್. ಹಾಂ ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ.
ಹೀಗೆ ಇದಕ್ಕೆ ನೂರಾರು ಕೈಗಳ ಕೆಲಸ ಇದೆ.
ಓಕೆ.
ಇದು ಕೇವಲ ನಮ್ದನ್ ಮಾತ್ರ ಅಲ್ಲ, ಇದು ನಮ್ಮೆಲ್ಲರ ಮಿತ್ರ ಬಳಗ ಅಂತ ಹೇಳ್ಬೋದು.
ಹಾಂ, ಓಕೆ.
ನಾವೆಲ್ಲ ಸೇರ್ಕೊಂಡು ಮಾಡ್ತಿದೀವಿ ಹೊರತು. ಮತ್ತೆ ಪೂಜ್ಯರಾದಂಥ ಪ್ರತಿಯೊಬ್ಬರು ಸಹ ಇದಕ್ಕೆ ಸಹಾಯ ಮಾಡಿದ್ರು. ಮೊನ್ನೆ ನಮ್ಮ ನಿಶ್ಚಲಾನಂದ ಸ್ವಾಮಿಗಳು ಬಂದರು, ಒಳಗೆ ಬರ್ತಿದ್ದಂಗೆ ಕೇಳಿದ್ರು, ನಂಗೊಂದು ಇಲ್ಲಿ ಎನರ್ಜಿ ಕ್ರಿಯೇಟ್ ಆಗ್ತಿದೆ ಯಾಕೆ ಅಂತ.
ಹಾಂ ಹಾಂ,
ಆಮೇಲೆ ಅವರೇ ಹೇಳಿದ್ರು ಉತ್ತರ, ಒಂದು ಒಳ್ಳೆ ದೇಶೀಯ ಗೋಶಾಲೆ ಇದೆ, ಅದು ನನಗೆ ಇಲ್ಲಿ ತುಂಬಾ ಒಳ್ಳೆ ಒಂದು ಶಕ್ತಿಯನ್ನು ಕೊಡ್ತಾ ಇದೆ ಅಂತ.
ಓಕೆ. ಹ್ಞೂ
ಅಂದ್ರೆ ಎಲ್ಲಿ ಗೋಮಾತೆ ಇರ್ತಾಳೆ ಅಲ್ಲಿ ಕೇವಲ ಹಾಲು ಮಾತ್ರ ಅಲ್ಲ, ಮಾನಸಿಕವಾಗಿ ದೈಹಿಕವಾಗಿ ಶಕ್ತಿಯನ್ನು ಸಹ ಅವು ನೀಡ್ತವೆ.
ಹ್ಞೂ. ಹೌದು ಹೌದು ಹೌದು. ಇದು ಇವಾಗ ಬಂದಿರೋದು ಅನ್ಸುತ್ತಲ್ವಾ?
ಈಗ ಮೊನ್ನೆ ಬಂದಿರುವಂತ ನೀವೇನ್ ಬಡಕಲು ಅಂತ ಕೇಳಿದ್ರಲ್ಲ, ಆ ಮೂರು ಹಸುಗಳು ನೋಡಿ ನೋಡಕ್ಕೆ ಹೇಗಿದೆ.
ಹಾಂ, ಹೌದು. ಹಾಂ ಹಾಂ.
ಆದ್ರೆ ಇನ್ 3 ತಿಂಗಳೊಳಗೆ, 2 ತಿಂಗಳಲ್ಲಿ ಸಾಕು, ಅಲ್ಲಿ ನೀವು ನೋಡಿದಾಗ ಏನಾಗಿತ್ತು, ನಮ್ಮ ಗಣಪ ಎಲ್ಲ ಹೇಗಿದಾರೋ ಆ ರೀತಿ ಇದು ನಿರ್ಮಾಣ ಆಗುತ್ತೆ.
ಹ್ಞೂ. ಹೌದು.
ಅದಕ್ಕೆ ಇವ್ರುಗಳು ಕಾರಣಕರ್ತರು.
ಓಕೆ.
ನೋಡಿ ಅಲ್ಲಿ ನೀವು ನೋಡ್ತಿರಲ್ಲ, ಅದು ಯಂತ್ರೋಪಕರಣಗಳು.
ಹಾಂ ಹಾಂ.
ಏನು ನಾವು ಹಸಿ ಹುಲ್ಲು ಬೆಳಿತೀವಿ, ಅದನ್ನು ಚಾಪ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ, ಯಾಕಂದ್ರೆ ವೇಸ್ಟ್ ಆಗಬಾರ್ದು ಅನ್ನೋಕ್ಕೋಸ್ಕರವಾಗಿ ಕಟ್ ಮಾಡಿ ಪ್ರತಿಯೊಂದಕ್ಕೂ ಅದನ್ನು ಉಣ್ಬಡಿಸ್ತೀವಿ ನಾವು.
ಹೌದು ಹೌದು. ಓಕೆ.
ಮತ್ತೆ ಇದೇ ಮುಖ್ಯ, ಇಲ್ಲಿಯ ಗೋಮಯ ಮತ್ತು ಗೋಮೂತ್ರ ಏನಿದೆ ಅದು ತುಂಬಾ ಔಷಧಾಯಕವಾದದ್ದು.
ಹ್ಞೂ ಹ್ಞೂ ಹ್ಞೂ
ಮನುಷ್ಯನಿಗೆ ತುಂಬಾ, ಇದು ನೀವು ಇಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಮ್ಗೆ ಯಾವುದೇ ರೋಗನೇ ಬರಲ್ಲ.
ಹ್ಞೂ ಹೌದು.
ನಾವು ಅಷ್ಟು ಕಾಯಿಲೆ ಇದೆ, ಎಷ್ಟು ಕಾಯಿಲೆ ಇದೆ, ಬೆಳಗ್ಗೆ ವಾಕ್ ಇದೆಲ್ಲ ಇದನ್ನ ನೀವು ಸರಿಯಾಗಿ ಎತ್ತಾಕ್ತಿದ್ರೆ ಚೆನ್ನಾಗಿ ನಾವು ಹುಷಾರಾಗ್ತೀವಿ ಅನ್ನೋಕ್ಕೋಸ್ಕರವಾಗಿ
ಹ್ಞೂ ಹ್ಞೂ
ಸ್ಟಾಕ್ ಕೂಡ ಮಾಡ್ತಾರೆ.
ನೋಡಿ ಇಲ್ಲಿ
ಗೋಮೂತ್ರ.
ಗೋಮೂತ್ರವನ್ನು ಪ್ರತಿಯೊಂದು ಕೊಡ್ತೀವಿ. ಮತ್ತೆ ಅದೇ ರೀತಿಯಲ್ಲಿ ಇಲ್ಲಿ ಏನಿದೆ ಗೊಬ್ಬರ ಏನಿದೆ ಅದು ಸಾವಯವ ಗೊಬ್ಬರಕ್ಕೆ ತುಂಬಾ ಅನುಕೂಲ ಆಗುವಂಥದ್ದು.
ಹಾಂ ಹಾಂ. ಓಕೆ.
ಜೈವಿಕ ಕೃಷಿಯನ್ನ ಮಾಡ್ತೀವಿ.
ಹಾಂ ಹಾಂ
ಅದಕ್ಕೆ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಇದರ ಸಗಣಿಯನ್ನ ಒಂದ್ ಕಡೆ ಸಂಗ್ರಹ ಮಾಡಿ ನೋಡಿ, ಇದು ಸಂಗ್ರಹ ಮಾಡಿ ಇದನ್ನ ನಾವು ಗದ್ದೆಗಳಿಗೆ ಹೊಲಗಳಿಗೆ ಹಾಕಿದ್ರೆ ಆ ಜಾಗದಲ್ಲಿ ತುಂಬಾ ಅತ್ಯಂತ ಪೌಷ್ಟಿಕಾಂಶವಾದಂತಹ ಆಹಾರವನ್ನು ನಾವು ಬೆಳಿಬೋದು.
ಹಾಂ ಹಾಂ. ಓಕೆ. ಹ್ಞೂ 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 ಹ್ಞೂ.
ಇವತ್ತು ನಾವೆಲ್ಲ ತಿಂತಿರೋದೇ ಕಸ.
ಓಕೆ. ಹೌದು.
ಹಾಗಾಗಿ ಮನುಷ್ಯ ಹಿಂದೆ ನಾವು 120 ವರ್ಷ ಬದುಕಿರೋನ್ನ ದಿನನಿತ್ಯ ನೋಡ್ತಿದ್ವಿ.
ಹ್ಞೂ.
ಇವತ್ತು 50-60 ವರ್ಷ 20 ವರ್ಷ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಿದ್ವಿ. ಏನಂದ್ರೆ ನಮ್ಮ ಆಹಾರದಲ್ಲಿ ಆಗ್ತಿರುವಂತ ತೊಂದರೆ.
ಹೌದು. ಹ್ಞೂ
ಹೆಚ್ಚು ಬೆಳಿಬೇಕು ಅನ್ನೋಸ್ಕರ ರಾಸಾಯನಿಕ ರಸಗೊಬ್ಬರಗಳನ್ನ ಬಳಸ್ತಾ ಇದೀವಿ. ಕಾರಣ ಮನೇಲಿ ಹಸುಗಳೇ ಇಲ್ಲ.
ಹ್ಞೂ
ಇಲ್ಲಿ ಹಸುಗಳ ಆ ಗೊಬ್ಬರ ಅವುಗಳ ಆನಂದದ ಮುಂದೆ ಮನುಷ್ಯನ ಆರೋಗ್ಯವೂ ಚೆನ್ನಾಗಾಗುತ್ತೆ, ಮನೇಲಿರೋ ಮಕ್ಕಳು ಸಹ ಚೆನ್ನಾಗಿ ಬೆಳೀತಾರೆ, ಮತ್ತೆ ಬಾಲ್ಯ ಚೆನ್ನಾಗಾಗತ್ತೆ.
ಹ್ಞೂ. ಹೌದು.
ಆ ಉದ್ದೇಶಕ್ಕಾಗಿ ನಾವು ಇದನ್ನ ಮಾಡ್ತೀವಿ.
ಶ್ರೀಮಂತ ಯಾರು ಅಂದರೆ ಕೋಟಿ ರೂಪಾಯಿ ಇಟ್ಕೊಂಡಿರೋನಲ್ಲ, ಎರಡು ಹಸುನ ಸಾಕು.
ಖಂಡಿತ ಸಾಕ್ತವನು,
ಹಾಂ, ಅದು ನಾಟಿ ಹಸುನ.
ಖಂಡಿತ.
ಮತ್ತೆ ಇದು ನಾಟಿ ಹಸ ಈ ಗೊಬ್ಬರದಲ್ಲೇ ನಾವು ಅದು ಗಣಪತಿ ಆಗಿರ್ಬೋದು, ಮತ್ತೆ ಕೆಲವೊಂದು ನಮ್ಮ ದೇವಸ್ಥಾನ
ಹಾಂ. ಓಕೆ.
ಅನೇಕ ಗೋ ಉತ್ಪನ್ನಗಳನ್ನು ಹೋಗ್ತೀವಿ.
ಈಗ
ನೀವು
ಹ್ಞೂ ಹ್ಞೂ.
ಅದಕ್ಕೆ
ಮನೇಲಿ ಧೂಪವನ್ನು ಹಚ್ಚಬೇಕು ಅಂತಂದ್ರೆ ಯಾರೋ ಹೋಮ ಮಾಡ್ತಾರೆ, ಅದು ಯಾವುದೋ ಅಗ್ನಿ ಕಾರ್ಯ ಮಾಡ್ತಾರೆ.
ಹೌದು. ಹ್ಞೂ ಹ್ಞೂ.
ಅದೇ ರೀತಿಯಲ್ಲಿ ನಾವು ಪ್ರತಿನಿತ್ಯ ಮಾಡಬೇಕಾದಂಥ ಅನೇಕ ಕಾರ್ಯಗಳಿಗೆ ಇದನ್ನ ಬಳಸ್ಕೋಬಹುದು.
ಓಕೆ.
ಮತ್ತೆ ಇದು ತುಂಬಾ ಔಷಧದಾಯಕವಾದದ್ದು.
ಹ್ಞೂ ಹ್ಞೂ ಹ್ಞೂ.
ಈಗ ಬೇರೆ ಹಸುಗಳದಾದ್ರೆ ಒಂಥರ
ದೀಪಾವಳಿ ಹಬ್ಬ ಟೈಮಲ್ಲಿ ನೂರಾರು ಹಣತೆಗಳನ್ನ ಮಾಡ್ತೀವಿ, ಇದರ ಹಣತೆಗಳನ್ನ ಮಾಡ್ಬೋದು.
ಹೌದು. ಹ್ಞೂ
ತುಂಬಾ ಇದರಲ್ಲಿ ಈವನ್ ಅದರ ಸೋಪ್ ಸಹಿತ ಮಾಡುವಂತ ಸ್ಥಿತಿ ಬಂದಿದೆ.
ಪೆನೈಲ್
ಅನೇಕ ವಿಷಯಗಳು ಎಲ್ಲೆಲ್ಲ ನಾವು ಬಳಸ್ತೀವೋ ಪ್ಲಾಸ್ಟಿಕ್ಗೆ ಬದಲಾವಣೆಯಾಗಿ ಇದನ್ನ ಬಳಸ್ತಾ ಇದ್ದಾರೆ.
ಹ್ಞೂ. ಈಗ ಇದನ್ನು ಮಾಡ್ತಾ ಇದ್ದೀರಾ ಇಲ್ಲಿ?
ಖಂಡಿತ ಇಲ್ಲ, ಅದ್ರ ಉತ್ಪನ್ನಕ್ಕೆ ಈಗಾಗಲೇ ಪ್ಲಾನ್ ಮಾಡ್ತಿದೀವಿ.
ಹ್ಞೂ ಹ್ಞೂ.
ಅದನ್ನು ಉತ್ಪನ್ನಗಳನ್ನ ತೋರಿಸ್ತೀವಿ.
ಓಕೆ.
ತುಂಬಾ ದೊಡ್ಡ ಪ್ರಮಾಣದಲ್ಲಿ ಆಗ್ತಿಲ್ಲ, ಸಣ್ಣ ಪ್ರಮಾಣದಲ್ಲಿ ಉತ್ಪನ್ನ ವಸ್ತುಗಳು ಇಲ್ಲಿದೆ.
ಹಾಂ ಹಾಂ. ಓಕೆ.
ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅದರ ಬೆಣ್ಣೆ, ಹಾಲು ಎಷ್ಟು ಪೋಷದಾಯಕ ಅಂತಂದ್ರೆ, ನೀವು ಮಾಮೂಲಿ ಹಾಲು ಕುಡಿತೀವಲ್ಲ, ಪ್ಲಾಸ್ಟಿಕ್ ಹಾಲು, ನಂದಿನಿ ಆಗ್ಬೋದು, ಅವೆಲ್ಲ ಸರಿ ಇಲ್ಲ ನಾನು ಹೇಳಲ್ಲ, ಆದ್ರೆ ಅದು ನಮಗೆ ಹೆಚ್ಚು ಆರೋಗ್ಯದಾಯಕ ಅಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ಅದು 5-6 ಲೀಟರ್ ಕುಡಿಯೋ ಬದಲು ಇದು ಕೇವಲ 1 ಲೀಟರ್ ಅಥವಾ 1 ಲೋಟ ಕುಡಿದ್ರೆ
ಇದು ಗೋಮೂತ್ರದಿಂದ ಪೆನೈಲ್
ಪೆನಾಯಿಲ್.
ಪೆನಾಯಿಲ್ ತಯಾರು ಮಾಡಿರುವಂಥದ್ದು. ಇದೆಲ್ಲವೂ ಸಹ ಅದರ ಉತ್ಪನ್ನಗಳು. ನೋಡಿ, ಇದು ನಾವು ಮನೇಲಿ ಏನು ಧೂಪವನ್ನು ಹಚ್ತೀವಿ,
ಹಾಂ, ಈಗ ಪ್ರಾಯೋಗಿಕವಾಗಿ ಮಾಡಿರೋದಾ?
ಪ್ರಾಯೋಗಿಕವಾಗಿ ಮಾಡಿರುವಂಥದ್ದು.
ಓಕೆ.
ಸ್ಮೆಲ್
ಮತ್ತೆ ನೈಸರ್ಗಿಕ, ಯಾವುದೇ ತೊಂದರೆ ಆಗುತ್ತೆ, ಅಯ್ಯೋ ಧೂಪ ಹಚ್ಚೋದು ಕೆಲವು ಎಷ್ಟು ಗಂಧಕಡ್ಡಿ ಹಚ್ಚಿದ್ರೆ ಆಫ್ ಮಾಡೋ ಮೊದಲು ಅಂತೀವಿ, ಯಾಕಂದ್ರೆ ಅದು ನಮಗೆ ದಮ್ ಬರುವಂಥದ್ದು, ಆಗದೆ ಇರುವಂಥದ್ದಾಗುತ್ತೆ.
ಧೂಪ. ಹ್ಞೂ ಹ್ಞೂ. ಹೌದು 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 ಹೌದು.
ಆದ್ರೆ ಇವುಗಳು ಹಂಗಲ್ಲ, ತುಂಬಾ ಆರೋಗ್ಯ ಕೊಡುತ್ತೆ, ಯಾವುದೇ ರೀತಿಯಾದಂಥ ರೋಗದಾಯಕವಾದ ಪರಿಣಾಮ ಬೀರಲ್ಲ ಇದ್ರ ಮೇಲೆ.
ಅದ್ರಲ್ಲಿ ಕೆಮಿಕಲ್ ಇರುತ್ತೆ. ಹ್ಞೂ. ನೀನೇ ಅಮ್ಮ ತಯಾರಿಸಿರೋದು ಇದನ್ನ?
ನೋಡಿ, ಇದರಲ್ಲೇ ಮಾಡುವಂತ ಗಣಪತಿ.
ಓಕೆ. ಗಣೇಶ.
ಇದು ತುಂಬಾ ತುಂಬಾ ದೊಡ್ಡದು ಇದು, ಅದು ಸ್ವಲ್ಪ ಖಾಲಿಗಿದೆ ಸ್ಟಾಕ್.
ನಾವು ನೈಸರ್ಗಿಕವಾಗಿ ಗಣಪತಿ ಮಾಡ್ಕೊಳ್ಳೋದ್ರಿಂದ ಗಣಪತಿ ಹಬ್ಬದಲ್ಲಿ ಏನ್ ಬರೋ ಸೆಪ್ಟೆಂಬರ್ ಗಣಪತಿ ಹಬ್ಬ ಬರುತ್ತೆ, ಅದನ್ನ ಒಳೆಯಲ್ಲಿ ಮುಳುಗಿಸಿದ್ರು ಏನ್ ತೊಂದರೆ ಆಗಲ್ಲ.
ಹೌದೌದು ಹೌದೌದು ಹೌದು. ಕರೆಕ್ಟ್.
ಅದೇ ನೀವು ಬೇರೆ ಯಾವುದೋ ಮಾಡಿದ್ರೆ ಕಷ್ಟ. ಮತ್ತೆ ಗಣಪತಿ ಪೂಜೆಗೆ ಯೋಗ್ಯ. ನಾವು ಎಲ್ಲರೂ ಕಾಲ ಕಾಲದಿಂದ ಗಣಪತಿಯನ್ನ ಮಾಡ್ತಿರೋ ಸಗಣಿಲಿ.
ಸಗಣಿ.
ನೀವು ಎಂತ ಚಿನ್ನದ ಗಣಪತಿ ತಂದ್ರು ಕೇಳೋದು ಪಿಳ್ಳಾರಿ ಗಣಪತಿ ಮಾಡ್ಲಿಲ್ವಾ ಅಂತೀವಿ.
ಹಾಂ ಹಾಂ
ಪಿಳ್ಳಾರಿ ಅಂದ್ರೆ ಸಗಣಿಗೆ ಗರಿಕೆಯನ್ನ ಸಿಕ್ಸು ಅಂತ.
ಹಾಂ. ಹೌದು.
ಗಣಪತಿಯನ್ನೇ ನಾವು ಇದ್ರಲ್ಲಿ ನೋಡ್ತೀವಿ ಅಂತ ಆದ್ಮೇಲೆ ವಿಘ್ನ ವಿನಾಯಕ ಇನ್ಯಾವುದನ್ನ ನೋಡೋಕ್ಕಾಗಲ್ಲ.
ಹಾಂ.
ಔಷಧಿನೂ ಇದರಲ್ಲೇ ಇರುವಂತದ್ದು, ದೇವರು ಇದರಲ್ಲೇ. ಹಾಗಾಗಿ 334 ದೇವತೆಗಳು ಅಂತ ಏನ್ ಹೋಗ್ತೀವಿ ಅದೆಲ್ಲವೂ ಹಸುವಲ್ಲೇ ಇರುವಂತದ್ದು, ಸಗಣಿಯಲ್ಲಿದೆ.
ಹ್ಞೂ. ಹಸುವಿನಲ್ಲಿದೆ, ಸಗಣಿಯಲ್ಲಿದೆ. ಹಾಂ.
ಹಾಗಾಗಿ ಅಲ್ಲಿ ಲಕ್ಷ್ಮಿ ಇರೋ ಸ್ಥಾನ ಅದು. ನಿಮ್ಗೆ ಹಣ ಹಣ ಅಂತಂದ್ರೆ ಹಣ ಅಲ್ಲ, ಅಲ್ಲಿರೋ ಲಕ್ಷ್ಮಿಯ ಸ್ಥಾನನೇ ಅದು.
ಹೌದು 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 ಹೌದು. ಲಕ್ಷ್ಮಿ.
ಹಾಂ ಸರ್, ಈಗ ಏನಂತಂದರೆ ದೊಡ್ಡ ಗಣಪತಿ ಪೇಂಟಲ್ಲಿ ರಾಸಾಯನಿಕವಾಗಿ ಮಾಡಿ
ಎಷ್ಟು ದೊಡ್ಡದು ಬೇಕಾದ್ರೂ ಇದರಲ್ಲಿ ನಾವು ಮಾಡ್ಬೋದು.
ಅಲ್ಲ, ಸಗಣಿಯನ್ನ ಉಂಡೆ ಹಾಕಿ ಮುಂದೆ ಇಟ್ಬಿಟ್ಟು ಗರಿಕೆ ಹಾಕೋದು ಅದ್ರ ಮೇಲೆ.
ಉಂಡೆ ಮುಂದೆ ಇಡ್ತೀವಿ. ನಾನು ಹೇಳೋದು ಅದರಲ್ಲೇ ಮಾಡಿಬಿಡೋಣ, ಅದು ಬೇಡ, ಇದನ್ನೇ ಮಾಡೋಣ.
ಹೌದೌದೌದು.
ಇದನ್ನ ಮಕ್ಳಿಗೂ ಖುಷಿ ಆಗುತ್ತೆ, ಅವರೇ ಕೈಯಲ್ಲೂ ಮಾಡ್ಬೋದು. ಮತ್ತೆ ಅದನ್ನ ಹೊಳೆಯಲ್ಲಿ ಬಿಡೋದ್ರಿಂದ ಹೊಳೆ ಹಾಳಾಗುತ್ತೆ, ನದಿ ಹಾಳಾಗುತ್ತೆ, ಇದೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ತುಂಬಾ ಚೆನ್ನಾಗಿರುತ್ತೆ.
ಹೌದು, ಕರೆಕ್ಟ್.
ನದಿಯೂ ಸಹ ಯಾವುದೇ ಕಲ್ಮಶಗೊಳ್ಳಲ್ಲ.
ಹ್ಞೂ
ನಾವಿವತ್ತು ಮುಂದಿನ ದಿನ ಮಹಾಯುದ್ಧ ಆದ್ರೆ ಅದು ಕೇವಲ ನದಿಗೋಸ್ಕರ, ನೀರಿಗೋಸ್ಕರ ಅಂತೀವಿ. ಆ ನೀರನ್ನು ನಾವು ಸಂರಕ್ಷಣೆ ಮಾಡಬೇಕು.
ಹಾಂ ಹಾಂ ಹಾಂ
ಹಾಗಾದ್ರೆ ಹಬ್ಬಗಳನ್ನ ಬಿಡೋವಾಗಿಲ್ಲ. ಇವತ್ತು ಗಣಪತಿ ಕೂರಿಸ್ಬೇಡ ಅಂತ ಹೇಳ್ತಾರೆ.
ಹೌದು.
ಈ ರೀತಿಯನ್ನು ಮಾಡೋದ್ರಿಂದ ಭಕ್ತಿನೂ ಹೆಚ್ಚಾಗುತ್ತೆ, ನೇಚರು ಸಹಿತ ಉಳಿಯುತ್ತೆ, ಪರಿಸರವೂ ಉಳಿಯುತ್ತೆ, ಜೊತೆಗೆ ನದಿಯೂ ಕಲ್ಮಶ ಆಗಲ್ಲ.
ಹ್ಞೂ ಹೌದು. ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ, ಇದು ನಿಮ್ಮ ಗೋಶಾಲೆ, ಇದು ನಿಮ್ಮ ವಿದ್ಯಾಸಂಸ್ಥೆ.
ಅದು ನಮ್ಮ ವಿದ್ಯಾಸಂಸ್ಥೆ. ಇವತ್ತು ಭಾನುವಾರವೂ ಸಹ ಮಕ್ಕಳಿಗೆ ಸಂಸ್ಕೃತ ತರಗತಿ ನಡೀತಾ ಇದೆ.
ಏನು ನಡೀತಾ ಇದೆ?
ಬನ್ನಿ ಬನ್ನಿ ಹೋಗೋಣ, ಶಾಲೆ ನೋಡೋಣ.
ನಮ್ಮ ಸ್ಕೂಲ್ ಬನ್ನಿ ತೋರಿಸ್ತೀನಿ.
ಹಾಂ, ಸಂಸ್ಕೃತ ಶಾಲೆ.
ಪ್ರತಿ ಭಾನುವಾರ
ಈಗ ಸಂಸ್ಕೃತ ತರಗತಿ.
ಈಗ ಸಂಸ್ಕೃತ ತರಗತಿ ನಡೀತಾ ಇದೆ.
ಸಂಸ್ಕೃತ ಮತ್ತು ಯೋಗ ಕ್ಲಾಸನ್ನ ನಮ್ಮ ಶಾಲೆ ಮಕ್ಕಳಿಗೆ ಅಂತಲ್ಲ, ಯಾರು ಬೇಕಾದ್ರೂ ಬಂದು ಉಚಿತವಾಗಿ ಪಡಿಬೋದು.
ಹಾಂ ಹಾಂ. ಓಕೆ.
ಯಾಕಂದ್ರೆ ಶನಿವಾರಗಳ ಸ್ಕೂಲಲ್ಲಿ ಅವ್ರಿಗೆ ದೊಡ್ಡ ಸ್ಟ್ಯಾಂಡರ್ಡ್ ಸ್ಕೂಲ್ ಓದ್ಬೇಕು ಅಂತ ಆಸೆ ಇರುತ್ತೆ, ಓದ್ಲಿ.
ಹ್ಞೂ
ಆದ್ರೆ ಭಾನುವಾರ ಉಚಿತವಾಗಿ ಅವ್ರು ನಮ್ಮ ಶಾಲೆಗೆ ಬಂದ್ರೆ ಆ ಎಲ್ಲ ಮಕ್ಕಳಿಗೆ, ಮತ್ತೆ ಮಕ್ಕಳು ಅಂತಲ್ಲ, ತಾಯಂದರು ಯಾರು ಬೇಕಾದ್ರೂ ಬಂದು ಯೋಗ, ಭಗವದ್ಗೀತೆ, ಸಂಸ್ಕೃತ ಇದನ್ನ ಫ್ರೀಯಾಗಿ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ಮಕ್ಕಳು ಕಲಿತಾರೆ.
ಹ್ಞೂ ಓಕೆ. ಎಷ್ಟು ಜನ ಓದ್ತಾ ಇದ್ದಾರೆ ಸರ್ ಇಲ್ಲಿ? ಸ್ಟ್ರೆಂತ್ ಎಷ್ಟಿದೆ?
ಒಟ್ಟು ಯಾವಾಗಲೂ 300 ವಿದ್ಯಾರ್ಥಿಗಳಿದ್ದಾರೆ, LKGಯಿಂದ 8ನೇ ತರಗತಿ ತನಕ.
ಹಾಂ ಹಾಂ.
ಮತ್ತೆ ಒಂದು ಕ್ಲಾಸ್ಗೆ 25 ಜನ ಮೇಲೆ ಮಕ್ಕಳು ತಗೊಳ್ಳಲ್ಲ ನಾವು, ಯಾಕೆಂದ್ರೆ ಅದನ್ನ ಅಷ್ಟು ಹೇಳ್ಕೊಡೋದೇ ಕಷ್ಟ ನಮಗೆ.
ಓಕೆ. ಹಾಂ ಹಾಂ
ಇಲ್ಲಿ ಮೆಂಬರ್ಸ್ ಮೇಕ್ ಆಗಲಿ, ಮನಿ ಮೇಕಿಂಗ್ ಆಗಲಿ ಇಲ್ಲ.
ಹಾಂ ಹಾಂ.
ಕಲಿಯುವಂಥ 4 ಮಕ್ಕಳು ಬರಲಿ, ಅವರು ಸುಸಂಸ್ಕೃತವಾಗಿ ಕಲಿಬೇಕು ಅನ್ನೋ ಉದ್ದೇಶ.
ಓಕೆ. ಹಾಂ ಹಾಂ ಹಾಂ. ಓಕೆ.
ಭಗವದ್ಗೀತೆಯ ಧ್ಯಾನ ಶ್ಲೋಕವನ್ನ ಹೇಳ್ಕೊಡ್ತಾ ಇದ್ದಾರೆ.
पार्थाय प्रतिबोधिता भगवता नारायणेन स्वयं व्यासेन ग्रथितां पुराणमुनिना मध्ये।
ಮತ್ತೆ ಕೇವಲ ಮಕ್ಕಳು ವಿದ್ಯಾರ್ಥಿಗಳೇನು ಹೇಳಿದೆ, ಜೊತೆಗೆ ಶಿಕ್ಷಕರು ಸಹ ನಮಗೆ ಸಹಾಯ ಮಾಡ್ತಾರೆ. ಯಾಕೆಂದರೆ ಮಕ್ಕಳು ಅಲ್ಲಿಗೆ ಹೋಗ್ಬೇಡ ಅಂತ ಹೇಳಲ್ಲ, ಪ್ರತಿಯೊಬ್ಬರು ನೀನು ಗೋಶಾಲೆಗೆ ಹೋಗಿದ್ದೆ, ಕಲ್ತ್ಯಾ ಅಂದರೆ ಇದು ಕೇವಲ ಒಬ್ಬರಲ್ಲ, ಮನೆ ಕುಟುಂಬದಲ್ಲಿ ಹೇಗೆ ತಂದೆಯಿಂದ ಮಕ್ಕಳಿಂದ ಹಿಡಿದು ಎಲ್ಲ ಒಂದಾಗ್ತೀವೋ ಹಾಗೆ ಇದು ತುಂಬ ಚೆನ್ನಾಗಿ ನಮ್ಮ ಶಾಲೆಯ ಮುಖ್ಯ ಟ್ರಸ್ಟಿಗಳು, ಅಧ್ಯಕ್ಷರು, ಶಾಲೆಯ ಕಾರ್ಮಿಕರು, ಶಾಲೆಯ ಶಿಕ್ಷಕರು ಎಲ್ಲರೂ ಸೇರಿ ಮಾಡ್ತಿರೋದಕ್ಕೋಸ್ಕರ ಇದು ಇಷ್ಟು ಚೆನ್ನಾಗಿದೆ. ಇದು ಇನ್ನೂ ಚೆನ್ನಾಗಾಗಲಿ. ಮತ್ತು ಇದು ಇಲ್ಲಿಗೆ ಅಂತಲ್ಲ, ನೀವುಗಳು ಪ್ರತಿಯೊಬ್ಬರು ಯಾರಿದನ್ನು ನೋಡ್ತಾ ಇದ್ದೀರಿ ಅವರೆಲ್ಲ ನಿಮ್ಮ ನಿಮ್ಮ ಮನೆಗಳಲ್ಲೇ ಸಹ ಸಣ್ಣ ಪ್ರಮಾಣದ ಗೋಶಾಲೆಯನ್ನು ಮಾಡಿಕೊಳ್ಳಿ.
ಹಾಂ ಸರ್.
ಅದು ಆರೋಗ್ಯವನ್ನು ಕೊಡುತ್ತೆ, ಸಂತೋಷವನ್ನು ಕೊಡುತ್ತೆ, ಪ್ರೀತಿಯನ್ನು ಕೊಡುತ್ತೆ. ಮತ್ತು ಅವುಗಳೊಂದಿಗೆ ನಾವು ಇದ್ದಾಗ ನಮ್ಮ ಎಲ್ಲ ಚಟುವಟಿಕೆಗಳಲ್ಲೂ ಉತ್ಸಾಹ ಸಿಗುತ್ತೆ.
ಇದೆಲ್ಲರೂ ಜನಕ್ಕೆ ತೋರಿಸ್ತಿರುವಂತಹ ನಿಮಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇದು ಹೀಗೆ ನಮ್ಮ ಸಂಸ್ಕೃತಿ ಚೆನ್ನಾಗಾಗಬೇಕು, ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಈ ಥರದ ಗೋಶಾಲೆಗಳು ಊರು ಊರಿಗೆ, ಮನೆ ಮನೆಗಳಿಗೆ, ಬೀದಿ ಬೀದಿಗಳಲ್ಲಿ ಅವಶ್ಯಕತೆ ಇದೆ. ಹಿಂದೆ ಇತ್ತು, ಇದೇನು ಹೊಸದಾಗಿ ಮಾಡ್ತಿರೋದು ಏನೂ ಅಲ್ಲ. ಹಿಂದೆ ನಮ್ಮ ದೇಶಗಳಲ್ಲಿ ಪ್ರತಿನಿತ್ಯವೂ ಇದೇ ಥರ ಇದ್ದಿದ್ದು, ನಾವು ಬದುಕ್ತಿದ್ದಿದ್ದೇ ಹೀಗೆ. ಇವತ್ತು ಅದು ಸ್ವಲ್ಪ ಪಾಶ್ಚಿಮಾತ್ಯ ಸಂಸ್ಕೃತಿಯಿಂದ ಬದಲಾವಣೆ ಆಗಿದೆ, ಪುನಃ ಆ ಸ್ಥಿತಿ ಬರುತ್ತೆ, ಅದು ಬೇಗ ಬರಲಿ ಅಂಥೇಳಿ ನೋಡ್ತಿರುವ ಎಲ್ಲ ವೀಕ್ಷಕರಿಗೂ ನಾನು ಹಾರೈಸ್ತೀನಿ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಹಾಂ ಸರ್, ಮಕ್ಕಳಿಗೆ ಎರಡು ಕಡೆ ಮಾತ್ರ ಅವಕಾಶ ಇರೋದು ಕಲಿಕೆಗೆ, ಒಂದು ಮನೆ, ಒಂದು ಶಾಲೆ.
ಭಾರತ್ ಮಾತಾ ಕಿ ಜೈ.
ನಿಮಗೆ ಶಾಲೆಯಲ್ಲಿ ನೀವು ಈ ರೀತಿಯ ಒಂದು ಶಿಕ್ಷಣ, ಹಳೆಯದಾಗಿ ಗುರುಕುಲ ಪದ್ಧತಿ ಎಲ್ಲ ತರಬೇಕು, ಹಸುಗಳನ್ನ ಪರಿಚಯ ಮಾಡಿಕೊಡ್ಬೇಕು. ಹಾಲು ಎಲ್ಲಿಂದ ಬರುತ್ತೆ? ಡೈರಿಯಿಂದ ಅಲ್ಲ ಹಾಲು ಬರೋದು, ಹಸುವಿನ ಕೆಚ್ಚಲೋದು, ನಾಟಿ ಹಸುವಿನ ಕೆಚ್ಚಲಿಂದ ಹಾಲು ಬರುತ್ತೆ, ಅದು ನಮಗೆ ದೈವಿ ಗುಣ ಇರುವಂಥ ಹಸು. ಈ ರೀತಿ ಎಲ್ಲ ಶಿಕ್ಷಣ ಕೊಡ್ತಾ ಇದ್ದೀರಲ್ಲ, ಇದು ಶಿಕ್ಷಣ ಸ್ಕೂಲಿಂದ ಸ್ಟಾರ್ಟ್ ಆಗಬೇಕು. ಈಗ ಸ್ಕೂಲಿಂದ ಸ್ಟಾರ್ಟ್ ಆಗೋದೇನಂತಂದರೆ ಬರೀ ಬಿಸ್ನೆಸ್ ಮಾಡು, ಸಾಫ್ಟ್ವೇರ್ ಇಂಜಿನಿಯರ್ ಆಗು, 1 ಲಕ್ಷ ಸಂಪಾದನೆ ಮಾಡು, ಅಮೇರಿಕಕ್ಕೆ ಹೋಗು, ನಮ್ಮ ಜಾಗ ಬಿಟ್ಟು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ ಅನ್ನೋದನ್ನ ನೀವು ತೋರಿಸ್ಕೊಡ್ತಾ ಇದ್ದೀರಾ.
ಖಂಡಿತ.
Thank you sir, thank you.
ತುಂಬ ಧನ್ಯವಾದಗಳು ಸರ್.
ಹೇಳಿ ಅದು.
ಮತ್ತು ಈ ಗೋಶಾಲೆಯನ್ನು ನೀವು ಯಾರು ಬೇಕಾದ್ರೂ ವೀಕ್ಷಣೆ ಮಾಡ್ಬೋದು. ಸ್ಥಳ ತುಂಬ ಈಸಿ. ಬೆಂಗಳೂರು ಮೈಸೂರು ಮುಖ್ಯ ರಸ್ತೆಯಲ್ಲಿ ನಿಮಗೆ ಶ್ರೀರಂಗಪಟ್ಟಣಕ್ಕೆ ಎಂಟರ್ ಆಗ್ತಿದ್ದಂಗೆ ಮಂಜುನಾಥ ಸಮುದಾಯ ಭವನ ಅಂಥೇಳಿ ಒಂದು ಮದುವೆ ಚೌಟ್ರಿ ಇದೆ. ಅದ್ರ ಒಳಗೆ ಬಂದರೆ ನಮ್ಮ ಶಾಲೆ ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆ ಅಂಥೇಳಿ ಗೋಶಾಲೆ 24 ಗಂಟೆ ಎಲ್ಲರಿಗೂ ವೀಕ್ಷಣೆಗೆ ಅವಕಾಶ ಇದೆ. ಪ್ರತಿಯೊಬ್ಬರು ಬಂದು ಗೋಶಾಲೆಯಲ್ಲಿ ನೋಡ್ಬೋದು, ಕಲಿಬೋದು. ಮಾಡ್ತೀವಿ ಅಂದಾಗ ನಾವು ಸಹ ಸಹಕರಿಸ್ತೀವಿ. ದಯಮಾಡಿ ಎಲ್ಲರಿಗೆ ಪ್ರೀತಿಯಿಂದ ಕೂಗ್ತಾ ಇದ್ದೀವಿ, ಬನ್ನಿ ನೋಡಿ, ನೀವು ಮಾಡಿ. ನಿಮ್ಮಲ್ಲಿ ಏನಾದ್ರು ಇದ್ದರೆ ನಾವು ಸಹ ಬಂದು ಸಹಕರಿಸ್ತೀವಿ. ನಾವೆಲ್ಲರೂ ವಸುದೈವ ಕುಟುಂಬದ ಕೃಷ್ಣನ ಮಕ್ಕಳು, ನಾವೆಲ್ಲ ಚೆನ್ನಾಗಿ ಬದುಕೋಣ. ಒಳ್ಳೆಯದಾಗಲಿ. ನಮಸ್ಕಾರ.
Thank you sir, thank you.